ಸರ್.
ಹ್ಞೂ ಹೇಳಪ್ಪ.
ಅಂದ್ರ ಸರ್ ಈಗ ನಾ ಎರಡ್ ಮೂರ್ ವರ್ಷ ಆತ್ ಸರ್, ಬರೀ ಹಾಸ್ಪಿಟ್ಲಿಗೆ ತಪ್ಪಲ್ದು ಸರ್, ನಂಗೆ ಹಾಸ್ಪಿಟ್ಲಿಗೆ ಹೋಗೋದು ತಪ್ಪಲ್ದು ಸರ್.
ಏನು ಏನು ಕಾರಣಕ್ಕೆ?
ಏನನ್ ಸರ್, ಏನೇ ಟೆಸ್ಟ್ ಮಾಡಿದ್ರು ಕೂಡ ಎಲ್ಲಾ ಟೆಸ್ಟ್ ನಾರ್ಮಲ್ ಅಂತ ಬರ್ತಾ ಇದೆ ಸರ್.
ಹ್ಞೂ
ಅಂದ್ರೆ ಈಗ ಕರೋನಾ ಟೈಮ್ ಅಲ್ಲಿ ಎರಡ್ ಮೂರ್ ವರ್ಷದಿಂದ ಸರ್ ನನ್ಗೆ ಸ್ವಲ್ಪ ಲಿವರ್ ಕಿಡ್ನಿ ಸಮಸ್ಯೆ ಐತೆ ಸರ್.
ಏನು ಸಮಸ್ಯೆ?
ಅದ ಇವರು ಜಾಂಡಿಸ್ ಸರ್.
ಹ್ಞೂ ಜಾಂಡೀಸ್ ಆದಾಗ ಅದಕ್ಕೆ ಎಲ್ಲಿ ಔಷಧಿ ಕೊ
ಜಾಂಡಿಸ್ ಮತ್ತೆ ಕಾಮನಿ ಆಗಿತ್ತು ಸರ್. ಮತ್ತೆ ಕಿಡ್ನಿಗೆ ಸ್ವಲ್ಪ ಅದ ಕಿಡ್ನಿ ಸ್ಟೋನ್ ಅಂತ ಆಗಿತ್ತು ಸರ್.
ಜಾಂಡೀಸ್ಗೆ ಔಷಧಿ ಎಲ್ಲಿ ಕೊಡಿಸಿದ್ರಿ?
ಇಲ್ಲೇ ಇಲ್ಲೇ ಸರ್ ಹಾಸ್ಪಿಟ್ಲ್ ಅಲ್ಲಿ ತೋರ್ಸಿದ್ದೆ ಸರ್, ಆರಾಮಾಗಿತ್ತು ಸರ್. ಅದೆಲ್ಲ ಜಾಂಡೀಸ್ ಮತ್ತ್ ಲಿವರ್ಗೆ ಸಂಬಂಧಪಟ್ಟಂಗ.
ಹಾಂ.
ಈಗ ಅದೇನ ಸರ್, ಮೈಕೈ ನೋವು, ಸುಸ್ತಾಗೋದು, ಈಗ ಡಿಪ್ರೆಷನ್ ಒಳಗಾಗ್ಬಿಟ್ಟಿದ್ದೇನೆ ಸರ್ ನಾನು. ಈಗೀಗ ಸ್ವಲ್ಪ ಹೊರಗೆ ಬರ್ತಾ ಇದ್ದೀನಿ ಸರ್. ಅದ್ರ ಕಾರಣಗಳು ಈಗ ಡಾಕ್ಟರ್ ಹತ್ರ ನಾ ಮಾತಾಡಕ್ ಹೋದ್ರೆ ಎಷ್ಟೊತ್ತಾಕೈತಿನಪ್ಪ, ನನ್ಗೆ ಕುಂದರ್ಸೆ ಕೊಡಂಗಿಲ್ಲ ಅಂತೇಳಿ ಅವರು ಎಲ್ಲಾ ಟೆಸ್ಟ್ ಮಾಡ್ತಾರಲ್ಲ ಸರ್. ಹಂಗಾಗಿ ಏನು ನಿನ್ಗೆ ಆರಾಮಿಲ್ಲ ಅಂತ ಬೈದ್ ಬೈದ್ ಕಳಿಸ್ತಾರ ಸರ್ ಎಲ್ಲಾರು.
ಹ್ಞೂ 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 ಅಂದರೆ ಏನು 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 ಸೂಚನೆ ನಿನ್ನ ದೇಹದ್ದು ಏನು ಸ್ಥಿತಿ ಏನಾಗುತ್ತೆ? ಸುಸ್ತಾಗುತ್ತಾ?
ಹಾ, ಸುಸ್ತಾಗುತ್ತೆ ಸರ್. ಮತ್ತೆ ನರದ್ದು ಎಲುಬು ಕೀಲ್ ನೋವು ಬಾಳ ಅಂದ್ರ ಬಾಳ. ನಮ್ ತಾಯಿ ಕಡೆ ನಮ್ಮ ಅಪ್ಪರ ಕಡೆ ತುಂಬಾ ತುಳ್ಸ್ಕೊಂತ ಇದ್ದೆ ಸರ್. ಅವ್ರು ಹೊಲ್ಮನಿ ಕೆಲಸ ಮಾಡ್ಸ್ಕೊಂಡ್ ಬಂದ್ರುನು ಕೂಡ ನಾನ್ ತುಳ್ಸ್ಕೊಂತಿದ್ದೆ ಸರ್ ಅವ್ರ ಕೈಲಿಂತ್ರ, ಅಂದ್ರೂ ಕೂಡ ಆರಾಮ್ ಆಕಿದ್ದಿಲ್ಲ ಸರ್.
ಹ್ಞೂ ಹ್ಞೂ ಈ ಕಿಡ್ನಿ ಪ್ರಾಬ್ಲಮ್ ಒಂದು ಅದು ಸರಿ ಹೋಯ್ತಾ?
ಹಾ ಸರ್, ಈಗ ಸರಿ ಹೋಗಿದೆ ಸರ್. ಆದ್ರ ಆ ಕರೋನಾ ಟೈಮ್ ನಲ್ಲಿ ಆಗಿರೋದ್ರಿಂದ ಈಗ ಜನಗಳೆಲ್ಲ ಬರೀ ಕ್ಷಣ ಕ್ಷಣಕ್ಕ ಡೆತ್ ಆಗುತ್ತಾ ಇರೋದ್ರಿಂದ ನನ್ನಲ್ಲಿ ಏನೋ ಈಗೆಲ್ಲಾ ಅದು ಮಾನಸಿಕವಾಗಿ ನಾ ಸ್ವಲ್ಪ ತಯಾರಾಗ್ತಾ ಇದ್ದೀನಿ ಸರ್. ಆದ್ರ ಮೆಂಟಲಿ ತಯಾರಾಗ್ತೇನೆ, ಫಿಸಿಕಲಿ ತಯಾರಾಗ್ತಿದ್ದೀನಿ ಸರ್. ಮೆಂಟಲಿ ಆದ್ರ ಹೊರಗ್ ಹೊರಗಡೆ ಬರಕ್ ಆಗ್ತಾ ಇಲ್ಲ ಸರ್. ನನ್ನಿಂದ ಏನು ಆಗವಲ್ದು, ನಾ ಇದ್ರೆ ಏನು ಉಪಯೋಗ ಇಲ್ಲ, ನಾ ಸತ್ರನ ಒಂದ್ ಒಂದ್ ನೆಗೆಟಿವ್ ನೆಗೆಟಿವ್ ಥಾಟ್ಸ್ ಬರ್ತಾ ಇದಾವ ಸರ್.
ಹ್ಞೂ ಹ್ಞೂ ಅಂದರೆ ಈ ಕರೋನಾ ಸಮಯದಲ್ಲಿ ಆಗಿದ್ದು ಏ ಅಂದರೆ ಆ ಸಮಯದಲ್ಲಿ ಆಗಿದ್ದೇನು ಸಮಸ್ಯೆ ನಿಮಗೆ?
ಇದು ಕಿಡ್ನಿದ ಲಿವರ್ ಸಮಸ್ಯೆ ರೀ, ಮತ್ ಮೈಕೈ ನೋವು ತುಂಬಾ ಸುಸ್ತು.
ಅಲ್ಲ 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 ಅದು ಸಮಸ್ಯೆ ಬಿಡಪ್ಪ.
ಹಾ ಸರ್.
ಸಾಯ್ತಾವ್ರೆ ಸಾಯ್ತವ್ರೆ ಅಂದರೆ ಯಾರು ಸಾಯ್ತವ್ರೆ? ಏನು ಏನು ನಿನ್ನಲ್ಲಿರೋ ಭಯ ಏನು?
ಅಂದ್ರ ಸರ ಇದ ಕರೋನಾಕ ಇದಾಗಿತ್ತಲ್ ಸರ್, ಅದ ಕರೋನಾ ಟೈಮ್ ಅಲ್ಲಿ ಕರೋನಾ ಬಂದು.
ಹ್ಞೂ ಆಯಿತು.
ಹಾ ಸರ್, ಹಂಗಾಗಿ ಜನ ಡೆತ್ ಆಗ್ತಾ ಇರೋದ್ರಿಂದ ನನ್ನಲ್ಲಿ ತುಂಬಾ ಸಮಸ್ಯೆಗಳು, ನನ್ಗೂ ಸಮಸ್ಯೆ ಆಗ್ತಾ ಇರೋದ್ರಿಂದ ನನಗೂ ಸು ನನಗೂ ಕೂಡ ಮೆಂಟಲಿನೂ ಕೂಡ ನನಗೇನು ಆರಾಮ ಆಗಲ್ ಬಿಡ ಅಂತಂದ್ ಅವಾಗ್ಲಿಂತ್ರನು ನನ್ಗ ಮೆಂಟಲಿ ಬಹಳ ಸ್ವಲ್ಪ ವೀಕ್ ಆಗ್ತಾ ಬಂದಿ ಸರ್.
ಈಗ ಕರೋನಾ ಸಮಯದಲ್ಲಿ ನಿನಗೆ ಕರೋನಾ ಬಂದಿತ್ತಾ?
ಕರೋನಾ ಅಂತಲ್ ಸರ್, ಅಲ್ಲಿ ಅಕ್ಕಪಕ್ಕದಲ್ಲಿ ಅದೆಲ್ಲಾ ನೋಡ್ತಾ ಇರೋದ್ರಿಂದ ಸರ್.
ಓಕೆ ಓಕೆ ಅಂದರೆ ನೀವು ಅವಾಗ ಆಸ್ಪತ್ರೆಯಲ್ಲಿದ್ದಾಗ ಅಕ್ಕಪಕ್ಕದಲ್ಲಿ ಆ ಕರೋನಾ ಅನ್ನೋ ಕಾಯಿಲೆ ಸಂಬಂಧಿಯಾಗಿ ಕಾಯಿ ಸಾಯ್ತಾ ಇದ್ರು, ಅದನ್ನು ನೋಡಿ ನಿನ್ನ ಮನಸ್ಸಿಗೆ ಆತಂಕ ಆಯಿತು.
ಹಾ ಸರ್, ಆತಂಕ ಆಗ್ತಾ ಇದೆ ರೀ.
ಅಂದರೆ ನಾನು ಸಾಯ್ತೀನಿ ಅಂತಲ್ಲ?
ಹ್ಮ್ ಸರ್.
ನಾನು ಸಾಯ್ತೀನಿ ಅನ್ನೋ ಭಯ ಉಟ್ಕೊಳ್ತಾ?
ಹಾ ಸರ್, ಆವಾಗ್ಲಿಂದ ಭಯ ಮನಸ್ಸಲ್ಲಿ ಎಲ್ಲೋ ಒಂದ್ ಕಡೆ ಐತ್ ಸರ್ ಅದ.
ಹ್ಮ್
ಆದ್ರ ಈಗ ಯಾರೋ ಒಬ್ರು ತೀರ್ಕೊಂಡ್ರಂದ್ರ ತುಂಬಾ ದುಃಖ ಆಗೋದು, ಸುಸ್ತಾಗೋದು, ಈ ಜೀವನಾನ ಬೇಡ ಸಾಕಾಗ್ಬಿಟ್ಟೈತಿ ಅಂತಂದು ಜೀವನಲಿಂತ್ರ ಜಿಬುಕ್ಸೆ ಬಂದ್ಬಿಟ್ಟೈತಿ ಸರ್. ಯಾವ ಕೆಲ್ಸ ಮಾಡಕ್ಕೂನು ಇಂಟ್ರೆಸ್ಟ್ ಇಲ್ಲ, ಆಸಕ್ತಿ ಇಲ್ದಂಗ ಆಗೈತಿ ಸರ್.
ಹ್ಮ್ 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 ಏನು ನಿರಂತರವಾಗಿ ಎರಡು ವರ್ಷದಿಂದ ಒಂಚೂರು ಕಡಿಮೆ ಆಗಿಲ್ವಾ?
ಇಲ್ಲ ಸರ್, ಒಂಚೂರು ಕಡಿಮೆ ಆಗಿಲ್ಲ. ಡಾಕ್ಟರ್ ಹತ್ರ ನಾನು ಇಲ್ಲಿ ತಾಲೂಕ್ ಹಾಸ್ಪಿಟ್ಲ್ ನಾನು ಯೂಟ್ಯೂಬ್ ಅಲ್ಲಿ ಹಿಂಗೆ ಸರ್ಚ್ ಮಾಡ್ತಾ ಇರುವಾಗ ಒಬ್ರು ಮೇಡಮ್ ಅವ್ರು ಮಾತಾಡತ್ತಿದ್ರು ಸರ್ ಅಲ್ಲಿ.
ಹ್ಮ್
ಅವ್ರು ಸೈಕಾಟಿಸ್ಟ್ ಅವ್ರು ಅವ್ರು ಮಾತಾಡಕ್ ಕುಂತಾಗ ಅವ್ರ ಗೊತ್ತಾತ್ರಿ ಈಗ ಸೈಕೋಸೊಮ್ಯಾಟಿಕ್ ಅಂತಂದು ಕಾಯಿಲೆ ಐತೆ ಸರ್.
ಹ್ಮ್
ಅದಕ್ಕೆ ಏನೇನ್ ನೋಡ, ಅದಕ್ಕ ಕಾಯಿಲೆಗಳ ಸಿಂಪ್ಟಮ್ಸ್ ಏನೇನ್ ಅದಾವ ಅಂತ ನನಗ್ ಹೇಳಿದ್ರು. ನನ್ನಲ್ಲಿನೂ ಕೂಡ ಸಿಂಪ್ಟಮ್ಸ್ ಇದ್ವು ಸರ್.
ಹ್ಮ್
ಅವ್ ಹೇಳ್ತಾ ಹೋದ್ರ ಅರ್ಧ ತಾಸುನು ಆಗಂಗಿಲ್ಲ ಸರ್, ಅಷ್ಟು ಸಿಂಪ್ಟಮ್ಸ್ ಅದಾವ ಸರ್.
ಹ್ಮ್
ಈ ಒಂದೊಂದ ನಾ ಹೇಳ್ಬೇಕಂದ್ರ ಸರ್, ಇಲ್ಲಿ ಮೈಕೈ ತುಂಬಾ ಭಾರ ಆಕೈತಿ ಸರ್, ತುಂಬಾ ಸುಸ್ತ ಆಕೈತ್ರಿ. ಒಟ್ನಲ್ಲಿ ದಿನಪೂರ್ತಿ ನಿದ್ದೆ ಮಾಡ್ಬೇಕ್ ಅನಸ್ತೈತ್ರಿ. ಮತ್ತ ಮ- ಬಾಯಿ ಇದು ಮೈ ಎಲ್ಲಾ ತುಂಬಾ ಭಾರ ಆಗುತ್ತೆ ಸರ್.
ಸರಿ, ಸೈಕಿಯಾಟ್ರಿಸ್ಟ್ ಹತ್ರ ಹೋಗಿದ್ರಾ, ಭೇಟಿಯಾಗಿದ್ರಾ?
ಹಾ ಹಾ ಸರ್, ತಾಲೂಕ್ ಹಾಸ್ಪಿಟ್ಲಿಗೆ ಹೋಗಿ ಭೇಟಿ ಆಗಿದ್ದೆ ಸರ್. ಕೌನ್ಸಿಲಿಂಗ್ ತಗೊಂಡೇನಿ, ಅಂದ್ರು ಕೂಡ ಏನ್ ಆಗ್ತಾ ಇಲ್ಲ ಸರ್. ಆದ್ರ ಮೆಂಟಲಿ ಈಗ ಆರ್ ಸಿಕ್ಸ್ ಮಂತ್ ಸರ್ ಟ್ಯಾಬ್ಲೆಟ್ ತಗೊಳತ್ತ, ಈಗ ಸ್ವಲ್ಪ ಐವತ್ ಪರ್ಸೆಂಟ್ ಅಷ್ಟ್ ಕಡಿಮೆ ಆಗೈತೆ ಸರ್.
ಮತ್ತು ಸ್ವಲ್ಪನೂ ಕಡಿಮೆನೇ ಆಗಿಲ್ಲ ಅಂತಲ್ಲಯ್ಯ?
ಅಂದ್ರ ಕಡಿಮೆನೇ ಆಗಿಲ್ಲ ಸರ್, ಇದು ಹೊರಗಡೆನು ಬರಕ್ ಆಗ್ತಾ ಇಲ್ಲ ಸರ್ ಮನಿ ಬಿಟ್ಟು.
ಬಿಡಯ್ಯ, ಈಗ ಆಗಿಲ್ಲ ಆಗಿದೆ ಅನ್ನೋದಲ್ಲ, ಕಡಿಮೆ ಆಗಿದೆಯೋ ಆಗಿಲ್ಲ?
ಹಾ ಸರ್. ಕಡಿಮೆ ಸ್ವಲ್ಪ ಅಂತಂದ್ರ ಇಪ್ಪತ್ ಪರ್ಸೆಂಟ್ ಅಷ್ಟ ಕಡಿಮೆ ಇದೆ ಸರ್ ನೂರಲ್ಲಿ.
ಹ್ಮ್ ಈಗ ಒಂದು ನಾನು ನಿನಗೆ ತಿಳಿಸೋ ವಿಚಾರ ನೋಡಪ್ಪ, ಕರೋನಾ ಸಮಯದಲ್ಲಿ ಮಾತ್ರ ಜನ ಸತ್ತಿದ್ದಲ್ಲ.
ಹಾ ಸರ್.
ಈ ಜಗತ್ತು ಯಾವತ್ತು ಸೃಷ್ಟಿಯಾಯಿತು ಅವತ್ತಿಂದಲೂ ಹುಟ್ಟು ಸಾವು ಆಗ್ತಾನೆ ಇತ್ತು. ಕರೋನಾ ಸಮಯದಲ್ಲಿ ಸ್ವಲ್ಪ ನಮ್ಮ ಕಣ್ಣಿಗೆ ಜಾಸ್ತಿ ಬಿದ್ದು ಅಷ್ಟೇ, ಹೌದಲ್ಲ?
ಹಾ ಅದೇ ಸರ್.
ಕರೋನಾಗ ಮುಂಚೆ ಯಾರು ಸಾಯ್ತಾನೆ ಇರ್ಲಿಲ್ವಾ?
ಹಾ ಸರ್, ಐತ್ ಸರ್, ಸಾಯ್ತಾನೆ ಇದ್ರಿ ಸರ್.
ಅವಾಗಲೂ ಸಾಯ್ತಾ ಇದ್ರು, ಕರೋನಾದಲ್ಲೂ ಸಾಯ್ತಾ ಇದ್ರು, ಈಗಲೂ ಸಾಯ್ತಾವ್ರೆ. ಬಟ್ ವಿಷಯ ಅಂದರೆ ನಮ್ಮ ಕಣ್ಣಿಗೆ ಬೀಳಲಿಕ್ಕೆ ಅಥವಾ ನಮ್ಮ ಕಿವಿಗೆ ಆ ವಿಷಯ ತಲುಪಲಿಕ್ಕೆ ನಿರಂತರವಾಗಿ ಶುರುವಾಗಿದ್ದಷ್ಟೇ ಕಾರಣ.
ಹೌದ್ ಹೌದ್ ಸರ್.
ಟಿ ವಿ ಹಾಕಿದ್ರೆ ಬ್ರೇಕಿಂಗ್ ನ್ಯೂಸು, ಮೊಬೈಲ್ ತೆಗೆದ್ರೆ ಮೊಬೈಲಲ್ಲಿ ಆ ಸತ್ತಿದ್ದೇ ನ್ಯೂಸು.
ಹೌದ್ ಸರ್.
ಅಂದರೆ ನೀ ಈಗ ನೋಡಪ್ಪ, ಸೈಕಿಯಾಟ್ರಿಸ್ಟ್ ಅನ್ನೋ ವಿಚಾರ ಇದಾವಲ್ಲಯ್ಯ, ಮಾನಸಿಕ ಆ ರೋಗಗಳು ಅಥವಾ ಮನಸ್ಸಿಗೆ ಸಂಬಂಧಪಟ್ಟ ಅಥವಾ ನರ್ವ್ ಸಿಸ್ಟಮಲ್ಲಾಗೋ ಕೆಲವು ವ್ಯತ್ಯಾಸಗಳು, ಅದರಿಂದ ನೋಡು ಒಂದು ಅರ್ಥ ಮಾಡ್ಕೊ. ಇವತ್ತು ನಾನು ಇದನ್ನು ಅನುಭವಿಸಿದ್ದೀನಿ, ಅದಕ್ಕೆ ನಿನಗೆ ಹೇಳ್ತಾ ಇದ್ದೀನಿ.
ಅದೇ ಸರ್, ನಿಮ್ದು ಕೇಳಿದೀನಿ ಸರ್, ಅದ ಇದ.
ಫಸ್ಟ್ ಕೇಳಿಸ್ಕೊಳ್ಳಪ್ಪ, ಕೇಳಿಸ್ಕೊಳ್ಳಯ್ಯ, ನಾನು ಹೇಳೋದು ಕೇಳಿಸ್ಕೊಳ್ಳಪ್ಪ.
ಹಾ
ಈಗ ನಿನ್ನ ಸಮಸ್ಯೆ ಏನು, ನೀನು ಯಾವುದ್ರಲ್ಲಿ ನರಳ್ತಾ ಇದ್ದೀಯಾ ನನಗೆ ಅರ್ಥ ಆಯಿತು. ಈಗ ನಾನು ಹೇಳೋದಂತ ಸಮಾಧಾನವಾಗಿ ಕೇಳಿಸ್ಕೊ.
Okay sir, okay.
ಒಂದು, ನೀನು ಯಾವುದನ್ನು ಕರೋನಾ ಸಮಯದಲ್ಲಿ ಆಸ್ಪತ್ರೆಯಲ್ಲಿದ್ದು ಆ ಅಕ್ಕಪಕ್ಕನೇ ಸಾವುಗಳಾಗ್ತಾ ಇದ್ದು, ಆ ಸಂಬಂಧಿಕರ ಆಕ್ರಂದನ, ಅಂದರೆ ಸಾವು ಅಂದ್ರೇ ಹಾಗೆ. ಯಾ ಸಾವನ್ನು ಯಾರು ಇಷ್ಟಪಡ್ತಾರೆ? ಯೋಗಿಗಳು, ಸಂತರು, ಸನ್ಯಾಸಿಗಳು, ವೈರಾಗ್ಯ ಮೂರ್ತಿಗಳಾದವರು ಹೊರತುಪಡಿಸಿ ಆಸೆಗಳನ್ನೇ ಇಟ್ಕೊಂಡು ಕೂತಿರೋ ಯಾರಾದರೂ ನಾನು ಸಾಯಲಿ ಅಂತ ಆಸೆ ಪಡ್ತಾರೆ? ಇಲ್ಲ. ಹಂಗೆ ನಿಂದು ಒಂದು ಆಸೆ. ಈಗ ನೀನಲ್ಲ, ನೀನು ನಿನ್ನ ನಿನ್ನ ಊರಲ್ಲಿ ವಯಸ್ಸಾಗಿರೋ ಯಾರನ್ನೊಬ್ರನ್ನ ಕೇಳು, ನೀನು ಸಾಯಕ್ಕೆ ಇಷ್ಟ ಇದೆಯಾ ಅಂತ. ಇಲ್ಲಪ್ಪ, ನಾನು ಇನ್ನು ಮೊಮ್ಮಕ್ಕಳು ಮರಿಮಕ್ಕಳು ನೋಡಬೇಕು ಅಂತಾರೆ ಅವರು. ಅಂದರೆ ವಯಸ್ಸಾದವ್ರಿಗೆ ಬದುಕೋ ಆಸೆ ಇರಬೇಕಾದ್ರೆ ನಿನಗೆ ಬದುಕೋ ಆಸೆ ಇರೋದ್ರಿಂದಲೇ ಸಾವಿಗೆ, ಅಂದರೆ ಸಾವಿಗೆ ಭಯ, ಸಾವಿಗೆ ಬೆಲೆ ಬಂದಿದ್ದು ಯಾವಾಗ? ಬದುಕು ಅನ್ನೋದೊಂದಿದ್ದಾಗ. ಬದುಕು ಅನ್ನೋದು ಇಲ್ಲ ಅಂದರೆ ಸಾವಿಗೆ ಏನರ್ಥ ಇದೆ, ಹೌದಲ್ಲ?
ಹಾ ಸರ್.
ನಿನಗೆ ಬದುಕಬೇಕು ಅಂತ ನಿಂದೇ ಆದ ಆಸೆಗಳು, ನಿಂದೇ ಆದ ಕನಸುಗಳಿರೋದ್ರಿಂದ ಸಾವಿನ ಬಗ್ಗೆ ಭಯ. ಆದರೆ ಒಂದು ತಿಳ್ಕೊ, ನೀನು ಭಯ ಪಟ್ಟರೂ ಪಡದೆ ಹೋದರೂ ಸಾವನ್ನು ನೀನು ನಿಲ್ಸೋಕ್ಕಾಗುತ್ತಾ?
ಹಾ ಸರ್.
ಇಲ್ಲ, ಹೌದಲ್ಲ?
ಹಾ ಸರ್.
ಒಂದು ಕರೋನಾಗಿಂತ ಮುಂಚೆನೂ ಜನ ಸಾಯ್ತಾ ಇದ್ರು, ಆವಾಗಲೂ ಸತ್ರು, ಮತ್ತೆ ಈಗಲೂ ಸಾಯ್ತಾನೇ ಇದ್ದಾರೆ. ಕಾರಣಗಳು ಬೇರೆ ಬೇರೆ ಇರ್ಬೋದು. ಕರೋನಾ ಅಂತ ಆಗಿದ್ರೆ ಈಗ ಕೊಲೆ, ಸುಲಿಗೆ, ದರೋಡೆ ಏನೋ ಒಂದು ಕಾರಣ ಸಾಯ್ತಲೇ ಇದ್ದಾರೆ.
ಹಾ ಸರ್.
ಅಂಡ್ ಒಂದು ಅದಾಯ್ತಾ. ಎರಡು, ನೀನು ಸಾಯೋದಿದ್ರೆ ಎರಡು ವರ್ಷ ಹಿಂದೆನೇ ಸತ್ತು ಹೋಗಿವಲ್ಲಯ್ಯ.
ಹಾ ಸರ್.
ನರಳಾಟನೋ ಮುದ್ದಾಟನೋ ಏನೋ ಒಂದು ಬದುಕದ ಅಂದ್ರೆ ನೋವು ಅಂತಲೇ ಇದೆಯಾ, ಬದುಕೊಂಡು ಬರ್ತಲೇ ಇದೆಯಲ್ಲ.
ಹಾ ಸರ್.
ನಾನು ಹೇಳ್ತಿರೋದು, ಡಾಕ್ಟ್ರು ಮಲಗಿಸ್ತಾರೆ, ಚೆಕಪ್ ಮಾಡ್ತಾರೆ, ಏನಯ್ಯ ನಿನಗೇನೂ ಇಲ್ಲ, ಯಾಕೆ ನೀನು ಹಿಂಗೆ ಭಯ ಪಡ್ತೀಯ ಅಂತ ಹೇಳ್ತಾರೆ ಹೊರತು ಆಸ್ಪತ್ರೆಗಳಲ್ಲಿ ನಿನ್ನ ಒಳಗಡೆ ಏನು ನಡೀತಾ ಇದೆ ಆ ಆ ನೋವಿಗೆ ಒಂದು ಕಾಯಿಲೆಯ ಹೆಸರು ಕೊಡಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅದೇನು ಗೊತ್ತೇ ಆಗ್ತಿಲ್ಲ ಅವ್ರಿಗೆ.
Okay sir.
ನೋಡಪ್ಪ, ಮನಸ್ಸಿನ ವಿಚಾರದಲ್ಲಿ ಇದೆಯಲ್ಲ, ಇದು ನಾರ್ಮಲ್ ಆಸ್ಪತ್ರೆ. ಈಗ ಜ್ವರ, ಕ್ಯಾನ್ಸರ್, ಕೆಮ್ಮು, ನೆಗಡಿ, ಏನು ವಾಂತಿ, ಬೇದಿ, ಬೇರೆ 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 ಏನೇನೋ ಕಾಯಿಲೆ ಆದರೆ, ಅಯ್ಯೋ ಅಳಾಗೋಲಿ ನನಗೊಂದು ಕಾಯಿಲೆ ಇದೆ ಅಂತಲಾರ ಹೇಳಿ ನನಗೆ ಒಂದು ಮಾತ್ರೆ ಕೊಟ್ರಪ್ಪ ಅಂದರೆ ಅದು ಇಲ್ಲ. ಯಾಕಂದರೆ ಏನೂ ಇಲ್ಲವೇ ಇಲ್ಲ ಅಲ್ಲಿ.
ಹಾ ಸರ್.
ಅಂದರೆ ನೀನು ಡಾಕ್ಟ್ರ್ ಹತ್ರ ಹೋದಾಗ ಏನಾದರೂ ಒಂದು ಕಾಯಿಲೆ ಇದೆ ಅಂತ ನನಗೆ ಹೇಳ್ಬಿಟ್ರೆ ಸಾಕು ಅಂತ ಅನ್ಸುತ್ತೋ ಇಲ್ವೋ?
ಹಾ ಸರ್, ಹಂಗ ಅನಿಸ್ತದೆ ಸರ್.
ಯಾಕಂದರೆ ಅವರು ಪ್ರತಿ ಸಾರಿ ಹೋದಾಗಲೂ ಏನೂ ಇಲ್ಲ ಅಂತ ಬೈದೇ ಕಳಿಸ್ತಾರೆ ಹೊರತು, ಯಾಕಂದರೆ ಅವ್ರಿಗೆ ನಿನ್ನ ಮೇಲೆ ಕೋಪ ಇದೆಯಾ? ಇಲ್ಲ.
ಹಾ ಹಾ
ನಿನಗೇನಾದರೂ ಇದ್ದರೆ ಹೇಳೋರು, ಏನೂ ಇಲ್ದಿದ್ಕೆ. ನೋಡಪ್ಪ, ಇಲ್ಲಿ ನೀನು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಸಾವಿಗೆ ಭಯ ಪಡುವುದರಿಂದ ತಡಿಯಪ್ಪ ಇವನು ಭಯ ಪಡ್ತವನೇ ಅಂತ ಯಮ ದೂರ ಹೋಗಲ್ಲ.
Okay sir.
ತಡಿಯಪ್ಪ ಇವನಿಗೆ ಭಯನೇ ಇಲ್ಲ ಅಂದ್ಕೊಂಡು ಯಮ ಅವನನ್ನು ಸಾಯಿಸೋದು ಇಲ್ಲ. ಆ ಸಮಯ, ಆ ಮೃತ್ಯು ಬಂದಾಗ ನೀನು ಬಾತ್ರೂಮಲ್ಲಿದ್ದರು, ನೀನು ದೇವ್ರ ಮನೇಲಿದ್ದರು, ನೀನು ಎಲ್ಲಿದ್ದರೂ ಸಾವು ಬಂದು ತಗೊಳುತ್ತೆ ನಿನ್ನನ್ನು.
ಹಾ ಸರ್.
ಯಾಕಂದರೆ ಮೃತ್ಯು ಅನ್ನೋದು ನೀನು ಸ್ಮಶಾನದಲ್ಲೇ ಕೂತಿದ್ರು ನಿನ್ನನ್ನೊಮ್ಮೆ ಸಾಯೋ ಸಾಯಿಸೋಕ್ಕಾಗಲ್ಲ. ನೀನು ದೇವಸ್ಥಾನ ಗರ್ಭಗಡಿಯಲ್ಲಿ ಕೂತ್ರು ನಿನ್ನ ಸಾವು ಬಿಡೋದಿಲ್ಲ.
ಹ್ಮ್. ಹಾ ಸರ್.
ಅದು ಬಂದಾಗ ನೀನು ಹೆದರು ಅಥವಾ ಧೈರ್ಯವಾಗಿ ಓಡಾಡು, ಅದು ಸಾವು ಅನ್ನೋದು ಬಿಡುವುದಿಲ್ಲ. ಅಂದರೆ ನಾನು ನಿನಗೆ ಮೊದಲು ಧೈರ್ಯ ತುಂಬ್ತಾ ಇರೋದು, ನೀನು ಸಾಯೋದಾಗಿದ್ರೆ ಯಾವತ್ತೋ ಸಾಯುವೆ. ಸಾವು ಅಂದರೆ ನಿನಗಿನ್ನೂ ತುಂಬ ಆಯಸ್ಸಿದೆಯಪ್ಪ. ಬಟ್ ಒಂದು ಅರ್ಥ ಮಾಡ್ಕೋ, ಇಲ್ಲಿ ಇದೊಂದು ಮನೋರೋಗ, ಮನೋರೋಗಕ್ಕೆ ಮದ್ದಿಲ್ಲ, ಅದು ನಾನೇ ಧೈರ್ಯ ತಂದುಕೊಳ್ಬೇಕು. ಈಗ ಸುಸ್ತಾಗುವುದು, ತಲೆ ಸುತ್ತೋದು, ಅಥವಾ ದೇಹ ಆಯಾಸಗೊಂಡಂಗಾಗೋದು, ಲೇಸಿನೆಸ್ಸು, ಅಥವಾ ಏನೋ ಕೆಲಸ ಮಾಡೋಕಾಗ ಎದ್ದು ಏನೋ ಸಾಧಿಸಬೇಕು, ಏನೋ ಕೆಲಸ ಮಾಡಬೇಕು, ಯಾವುದಕ್ಕೂ ದೇಹ ಮನಸ್ಸು ಸ್ಪಂದಿಸ್ತಾ ಇಲ್ಲ, ಹೌದಲ್ಲ?
ಹಾ ಸರ್.
ಅಂದರೆ ಮನಸ್ಸಲ್ಲಿ ಸಾವಿರ ಆಲೋಚನೆ ಇದೆ, ಏನೋ ಮಾಡಬೇಕು ಅಂತ ಇದೆ, ಬಟ್ ದೇಹ ಸ್ಪಂದಿಸ್ತಾ ಇಲ್ಲ ಅಂತ.
ಹಾ ಸರ್.
ಮೊದಲು ನಿನ್ನಲ್ಲಿರುವ ಭಯ ಮುಕ್ತವಾದ ಅಥವಾ ನಿನ್ನಲ್ಲಿರುವ ಭಯವನ್ನ ನೀನು ಎಲ್ಲಿವರೆಗೂ ಮುಕ್ತಗೊಳಿಸುವುದಿಲ್ವೋ. ಈಗ ನಿನ್ನ ತಂದೆ ತಾಯಿನೂ ಅಷ್ಟೇನಪ್ಪ, ತೋರಿಸ್ತಾರೆ, ಎಲ್ಲ ಸರಿ ಮಾಡ್ತಾರೆ, ಅವ್ರು ಡಾಕ್ಟ್ರಿಗೆ ಗೊತ್ತಾಗ್ತಿಲ್ಲ ಅಂದ್ರೆ ಅವ್ರೇನು ಮಾಡ್ತಾರೆ?
ಹಾ ಸರ್.
ಹೌದು ತಾನೇ?
ಹಾ ಸರ್.
ಈಗ ಅಯ್ಯೋ ನಾನು ಇವ್ರಿಗೆಲ್ಲ ಭಾರ ಆಗ್ತಾ ಇದ್ದೀನಿ, ಅಯ್ಯೋ ನಾನು ಸತ್ಬಿಡ್ಬೇಕು, ಅಯ್ಯೋ ನಾನು ಸತ್ತರೆ ಇದರಿಂದ ನನಗೆ ಪರಿಹಾರ ಸಿಕ್ಬಿಡುತ್ತೆ. ಇಲ್ಲಪ್ಪ, ಇದೊಂದು ಪ ಸ್ಪಷ್ಟವಾಗಿ ಹೇಳ್ತೀನಿ, ಸ್ವಲ್ಪ ನಗರದ ಕಡೆ ಬಂದು ಒಳ್ಳೊಳ್ಳೆ ಸೈಕಾಲಜಿಸ್ಟ್ಗಳಿದೆ, ಸೈಕಾಟ್ರಿಸ್ಟ್ಗಳಿದ್ದಾರೆ, ಬೇಕಾದ್ರೆ ನಾನೇ ನಿನಗೆ ಅವ್ರ ನಂಬರ್ ಕೊಡ್ತೀನಿ, ನೀನೊಮ್ಮೆ ಭೇಟಿಯಾಗಿ ನೀನು ಇದನ್ನು ಸ್ವಲ್ಪ ಮಾತ್ರೆ, ಅರ್ಧ ಮಾತ್ರೆ ಮತ್ತು ಅರ್ಧ ನಿನ್ನ ಮನೋಬಲ ಗಟ್ಟಿಯಾಗಬೇಕು.
ಹಾ ಸರ್.
ಯಾಕಂದರೆ ಇದು ಸಂಪೂರ್ಣ ಮಾತ್ರೆಯಿಂದ ಆಗುವಂಥದ್ದು. ಮಾತ್ರೆ ನುಂಗ್ತಾ ಹೋದ್ರೆ ನೀನು ಜೀವನ ಪೂರ್ತಿ ನುಂಗಬೇಕಾಗುತ್ತೆ.
ಹಾಗಾಗಿ ಸರ್ ಮಾತ್ರೆ ನುಂಗೋದೇನಂತ ಈಗ ಸಿಕ್ಸ್ ಮಂತ್ ಆತ್ ಸರ್. ಅದ ಅದ ಈಗ ನನ್ನಿಂದ ಏನ್ ಸ್ವತಃ ಪ್ರಯತ್ನ ಆಗ್ತಾ ಇಲ್ಲ ಸರ್, ಆಕ್ಷನ್ ಅಂತ ಆಗ್ತಾನೆ ಇಲ್ಲ ಸರ್.
ಬರೀ ಮಾತ್ರೆ ನುಂಗ್ತಾ ಇದೀಯಾ?
ಹಾ ಸರ್.
ಆಯಿತು. ಈಗ ಡಾಕ್ಟ್ರು ಈಗ ನಿನಗೆ ಸುಮ್ಮನೆ ನಿನ್ನ ಅನುಭವಕ್ಕೆ ಬಂದಿರೋದನ್ನು ನಾನೇ ಕೂತು ನಿನ್ನ ಒಳಗಡೆ ಕೂತು ಹೇಳ್ತಾ ಇದ್ದೀನಿ ಅನ್ನೋ ಥರ ಒಂದು ವಿಚಾರ ಹೇಳ್ತೀನಿ ಕೇಳ್ಕೊ.
ಹಾ ಸರ್.
ಡಾಕ್ಟ್ರು ಹೇಳ್ತಾರೆ, ನೀನು ಧೈರ್ಯವಾಗಿರೆಯಾ, ಆಮೇಲೆ ಎಲ್ಲ ಸರಿ ಹೋಗುತ್ತೆ, ನೀನು ಧೈರ್ಯವಾಗಿರೆಯಾ. ಈಗ ಯಾವುದೇ ಡಾಕ್ಟ್ರ್ ಹತ್ರ ಹೋಗಪ್ಪ, ಹೇ ನೀನು ಧೈರ್ಯವಾಗಿರಪ್ಪ, ಯಾವ ಕಾಯಿಲೆನೂ ಬರಲ್ಲ. ಅಂದರೆ ಭಯ ಪಟ್ಟ ಮೇಲೆ ನಾನು ಈ ಥರ ಆಗಿರೋದಾ ಅಥವಾ ನಾನು ಈ ಥರ ಆದಮೇಲೆ ನನಗೆ ಭಯ ಬರ್ತಿರೋದಾ ಒಂದು ಗೊತ್ತಿಲ್ಲ. ಈಗ ಡಾಕ್ಟರ್ ಹೇಳ್ತಾರೆ ನೀನು ಭಯ ಪಟ್ಟಿರೋದಕ್ಕೆ ಹಿಂಗೆ ಆಗ್ತಿದೆ ಅಂತ, ನೀನು ಹೇಳ್ತೀಯ ಹಿಂಗೆ ಆಗ್ತಿರೋದಕ್ಕೆ ನಾನು ಭಯ ಪಡ್ತಿರೋದು ಅಂತ.
ಹಾ ಸರ್. ಹಾ ಸರ್.
ಹೌದಲ್ಲ?
ಹಾ ಸರ್.
ನಿನಗೆ ಹಿಂಗೆ ಆಗಿಲ್ಲ ಅಂದಿದ್ರೆ ನೀನು ಯಾಕೆ ಭಯ ಪಡ್ತಿದ್ದೆ?
ಹಾ ಸರ್.
ಆದರೆ ಡಾಕ್ಟರ್ ಏನು ಹೇಳ್ತಾರೆ, ನೀನು ಭಯ ಪಡ್ತಿರೋದ್ರಿಂದ ನಿನ್ನ ಒಳಗಡೆ ಸುಸ್ತು ಅದು ಇದು ಎಲ್ಲ, ಅಂದರೆ ಒಂದೊಂದು ಟೈಮ್ ಹೆಂಗಾಗ್ಬಿಡುತ್ತೆ ಅಂದರೆ ದಿವಸಕ್ಕೆ ಏಳೆಂಟು ಸಾರಿ ಊಟ ಮಾಡಂಗಾಗ್ಬಿಡುತ್ತೆ.
ಹಾ ಸರ್.
ಭಯ ಭಯ ಅನ್ನೋದಿದೆಯಲ್ಲಪ್ಪ, ಇದಕ್ಕೆ ಮದ್ದನ್ನು ಇನ್ನೂ ಯಾರೂ ಕಂಡುಹಿಡ್ದಿಲ್ಲ. ಇದಕ್ಕೆ ಮದ್ದು ಏನಂದರೆ, ನೀನು ಏ ಒಂದಿವ್ಸ ಸಾಯೋದೇ, ಸ್ವಲ್ಪ ಓಡಾಡೋಣ, ಸುಸ್ತಾಗಲಿ ಅಂದರೆ ನಿನ್ನ ದೇಹಕ್ಕೆ ಒಂದು ಕಡೆ ಕೂತು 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 ಅದಕ್ಕೆ ರೂಢಿ ಮಾಡಿಸ್ಬಿಟ್ಟ ನಿನ್ನ ಜೀವನ ಪೂರ್ತಿ ಆಚೆಗೆ ಬರೋಕ್ಕಾಗಲ್ಲ.
ಅದೇ ಸರ್.
ನೀನು ಮನಸ್ಸು ಮಾಡು, ನೀನು ಟ್ಯಾಬ್ಲೆಟ್ ನಿರಂತರವಾಗಿ ತಗೊಬೇಕು. ಅಯ್ಯೋ ಒಂದೆರಡು ದಿವಸ ತಗೊಂಡು ಬಿಡೋದಲ್ಲ.
ಹಾ ಸರ್.
ಇದು ಸಂಪೂರ್ಣವಾಗಿ ನಿನ್ನ ಮನೆ ದೇವರು, ಹರಕೆ ಪರಕೆ, ದೇವರು ದೆವ್ವ ಭೂತ ಇದು ಯಾವುದೂ ಅಲ್ಲಪ್ಪ. ಅರ್ಥ ಆಯ್ತಲ್ಲ? ನೀನು ಇದಕ್ಕೆ ಪ್ರ ಅಯ್ಯೋ ನನಗೆ ಯಾರೋ ಯಾವುದೋ ದೆವ್ವ ಮೆಟ್ಕೊಂಡಿರ್ಬೋದಾ ಅಥವಾ ನನಗೇನೋ ಆಗಿರ್ಬೋದು, ನೀನು ಇದನ್ನು ಪ್ರಶ್ನೆ ಮಾಡ್ತಾ ಒಂದೊಂತ ಕೇಳ್ತಾ ಹೋದರೂ ಒಂದೊಂದು ಥರ ಹುಟ್ಟುತ್ತೆ.
ಹ್ಮ್. ಹಾ ಸರ್.
ನೀನು ಅದೇನೂ ಮಾಡಬೇಡ. ಒಳ್ಳೆ ಸೈಕ್ಯಾ ಸೈಕಿಯಾಟ್ರಿಸ್ಟ್ ಅಂತ ಇರ್ತಾರೆ, ಅಂದರೆ ಮಾನಸಿಕ ರೋಗಿ ಅಥವಾ ಈಗ ಅದು ಹುಚ್ಚಾಸ್ಪತ್ರೆಯಲ್ಲೇ ಆಗುವಂಥದ್ದು ಅಥವಾ ಹುಚ್ಚಿಡಿದ್ರೆ ಮಾಡುವಂಥದ್ದು ಅಂತ ಅಲ್ಲಪ್ಪ. ಇದು ಬದುಕಲ್ಲಿ ಡಿಪ್ರೆಷನ್ಗೆ ಹೋದವರು, ಸಡನ್ನಾಗಿ ಯಾವುದೋ ದೃಶ್ಯವನ್ನು ಭಯ ಭಯಪಟ್ಟವರು, ದೃಶ್ಯವನ್ನು ನೋಡಿ ಆತಂಕಪಟ್ಟವರು, ಈ ರೀತಿ ನಾನಾ ಕಾರಣಗಳಿಗೆ ಮನಸ್ಸು ನಾವು ಸರಿಯಾದ ಸಮಯದಲ್ಲಿ ಅದಕ್ಕೆ ಚಿಕಿತ್ಸೆ ಕೊಡಿಸ್ಕೊಳ್ದೆ ಹೋದರೆ ಸಾಯೋಕ್ಕೂ ಬಿಡಲ್ಲ, ಬದುಕೋಕ್ಕೂ ಬಿಡಲ್ಲ.
ಹಾ
ಅದು
ಹಾ ಹೌದು ಸರ್.
ಸಾಯೋಕ್ಕೂ ಬಿಡಲ್ಲ, ಬದುಕೋಕ್ಕೂ ಬಿಡಲ್ಲ. ಹಾಗಾಗಿ ನಿನ್ನ ಆಯಸ್ಸು ಇನ್ನೂ ಗಟ್ಟಿಯಾಗಿದೆ. ನೀನು ನಿನಗೆ ಸಾವು ಬರಲ್ಲಯ್ಯ, ಅದು ಈಗಲೇ ಬರಲ್ಲ. ನಾನೇ ಸ್ಪಷ್ಟವಾಗಿ ಹೇಳ್ತೀನಿ, ಅದು ಬರಲ್ಲ. ನೀನೊಂದು ಕೆಲಸ ಮಾಡು, ನೀನು ಹಾಸಿಗೆಯನ್ನು ಬಿಟ್ಟು ಬೆಳಗ್ಗೆ ಸಂಜೆ ಮಧ್ಯಾಹ್ನ ಸ್ವಲ್ಪ ಜನರ ಮುಖ ನೋಡು.
ಹ್ಮ್. ಹಾ ಸರ್.
ಜನರ ಮುಖ ನೋಡ್ಬೇಕು, ಜನ ಓಡಾಡ್ ಜನರ ಮಧ್ಯೆ ಬೆರೆತ್ರೆ ನಿಂಗೂ ಬದುಕಬೇಕು ಅಂತ ಬರುತ್ತೆ. ಹಾಸಿಗೆ ಮೇಲೆ ರಗ್ಗೊಚ್ಕೊಂಡು ಮಲ್ಕೊಂಡ್ರೆ ಅಲ್ಲಿ ಬರಬಾರ್ದ ಆಲೋಚನೆಗಳು ಬರ್ತವೆ, ಹೌದಲ್ಲಪ್ಪ?
ಹಾ ಸರ್.
ಅದು ನಿನ್ನ ಒಬ್ಬನ ಕಥೆಯಲ್ಲ, ಈ ಪ್ರೀತಿಲಿ ಸೋತಿರೋನ್ ಕಥೆನೂ ಅದೇನೆ.
ಹಾ ಸರ್.
ನಿನಗೆ ಶವಗಳನ್ನು ನೋಡಿ, ಸತ್ತಿರೋರನ್ನು ನೋಡಿ, ಅವತ್ತು ನಿನಗೆ ಕಾಯಿಲೆ ಬಂದಿದ್ದನ್ನು ನೋಡಿ, ಸುತ್ತಮುತ್ತ ನಿನ್ನದೇ ನೀನಿರೋ ಹಾಸ್ಪಿಟ್ಲಲ್ಲಿ ಪಕ್ಕದ ವಾರ್ಡಲ್ಲಿ ಯಾರೋ ಸತ್ತಿರೋದನ್ನು ಕೀರಾಟ ಅರಿಚಾಟಗಳನ್ನು ನೋಡಿ ನಿನಗೆ ಹಂಗೆ ಅನ್ನಿಸ್ತು. ಇಲ್ಲಿ ಯಾರೋ ಪ್ರೀತಿಯಲ್ಲಿ ಸೋತ್ ಅನಿಸಿದೆ, ಇಲ್ಲಿ ಯಾರೋ ತಾಯಿ ತಂದೆ ಕಳ್ಕೊಂಡು ಹಿಂಗೆ ಅನ್ನಿಸ್ತಾ ಇದೆ, ಎಲ್ರಿಗೂ ಒಟ್ಟಿನಾಗ ಅನ್ನಿಸ್ತಾ ಇದೆ. ಬಟ್ ಕಾರಣಗಳು ಬೇರೆ ಬೇರೆ ಅಷ್ಟೇ.
ಹಾ ಸರ್.
ಭಯ ಪಟ್ಕೊಂಡು ಹೋದರೆ ಬದುಕೋಕ್ಕಾಗಲ್ಲ.
ಹಾ ಸರ್.
ಮೊದಲು ನಿನಗಿರೋ ಕಾಯಿಲೆ ಇದೆಯಲ್ಲ, ಅದು ಡಾಕ್ಟ್ರು ಸರಿ ಮಾಡೋದಲ್ಲಪ್ಪ. ನಿನ್ನ ಮನೆ ದೇವರನ್ನ ನೀನು ನಂಬು, ಹೊರಗಡೆ ನಡೆದಾಡೋದು ಕಲಿ. ಸುಸ್ತಾಯ್ತಾ ಕೂತ್ಕೋ, ಬಿದ್ದು ಹೋಯ್ತೀಯ ಬಿದ್ದು ಹೋಗು, ಪರವಾಗಿಲ್ಲ. ನಡೆದಾಡ್ದವನೇ ನೆ ಬೀಳೋಕೆ ಸಾಧ್ಯ. ನೀನು ಅಲ್ಲೇ ಕೂತ್ಕೊಂಡ್ರೆ ಏನು? ಈ ಕಡೆ ಯಾವತ್ತೂ ಬದುಕು ಅಂದ್ರೆ ನಾಲ್ಕು ದಿವಸ ಆದರೂ ನೀನು ಕೈಯಿಲ್ಲ ಕಾಲಿಲ್ಲ, ಏನು ದೇವ್ರೇನೋ ಕಿತ್ಕೊಂಡಿದ್ದಾನೆ ಅಂತ ಇಲ್ಲ. ಇದು ಸ್ವಲ್ಪ ನಿನ್ನ ಮನಸ್ಸಿನ ಮೇಲೆ ಪ್ರಭಾವ, ಭಯ, ಆತಂಕ, ಈ ಆಂಗ್ಸೈಟಿ ಅನ್ನೋದಿದೆಯಲ್ಲ, ನೀನೀಗ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಾ ಹೋದರೆ ಅದಕ್ಕೆ ಮುಗಿಯದ ಕತೆ ಅದು.
ಹಾ ಸರ್.
ಒಬ್ಬೊಬ್ರು ಒಂದೊಂದು ಹೇಳ್ತಾರೆ, ಹೋಗಿತ್ತೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡ್ ಬರ್ತೀವಿ ಹೊರತು ಏನೂ ಆಗಲ್ಲ.
ಅದೇ ಅದೇ ಆಗಿದೆ ಸರ್ ಈಗ.
ಇದು ಏನಾಗಬೇಕು ನೋಡಪ್ಪ, ಇದು ಬೆಂಗಳೂರು ಕಡೆನೋ ಎಲ್ಲೋ ನಗರದ ಕಡೆ ಬಾ, ಇದ್ರ ಆಂಗ್ಸೈಟಿ ಅನ್ನೋದಿದೆಯಲ್ಲ, ಇದೊಂದು ಭಯಂಕರ. ಇದು ಸಾವು ಕೊಡಲ್ಲ, ಇದು ಇದು ಮಾರಣಾಂತಿಕ ಅಲ್ಲ, ಆದರೆ ಇದು ನಿನ್ನನ್ನು ಬದುಕಿದ್ದು ಸಾಯಿಸ್ಬಿಡುತ್ತೆ.
ಹಾ ಹೌದು ಹೌದು ಸರ್. ಹೌದು ಸರ್.
ಹಾಗಾಗಿ ಆಂಗ್ಸೈಟಿ ಅಥವಾ ಭಯ, ಆತಂಕ, ದುಗುಡ, ಈ ಮನಸ್ಸಿನ ಆಲೋಚನೆಗಳು, ನೀನು ಎಷ್ಟು ಊಟ ಮಾಡಿದ್ರೂ ನಿನ್ನ ಆಲೋಚನೆಗಳೇ ಆ ಎಲ್ಲ ಎನರ್ಜಿಯನ್ನು ಹೀರ್ಕೊಡ್ತಾ ಇದ್ದಾವೆ ಅಂದ್ರೆ ಮತ್ತೆ ದೇಹ ಸುಸ್ತಾಗುತ್ತೆ.
ಹ್ಞೂ ಸರ್.
ಈಗ ನೀನು ಊಟ ಮಾಡಿದಾಗ ನೀನು ತಿನ್ನೋ ಆಹಾರ ನಿನಗೆ ಶಕ್ತಿ ಕೊಡುತ್ತೆ, ಎನರ್ಜಿ ಕೊಡುತ್ತೆ. ಆ ಎನರ್ಜಿಯನ್ನು ನೀನು ಎರಡು ಥರ ಯೂಸ್ ಮಾಡ್ಬೋದು. ಒಂದು ಕಲ್ಲು ಹೊಡೆದು, ಬಂಡೆ ಹೊಡೆದು, ಮನೆ ಕೆಲಸ ಮಾಡಿ, ಅದು ಇದು ಹೊಲದ ಕೆಲಸ ಮಾಡಿ ನೀನು ಆ ಶಕ್ತಿಯನ್ನು ಅದಕ್ಕೆ ಬಳಸಬಹುದು. ಇಲ್ಲ ಯೋಚನೆ ಮಾಡಿ ಕೊರಗಿ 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 ಡಿಪ್ರೆಷನ್ಗೆ ಹೋಗಿ ನೀನು ಹಿಂಗೆ ಯೂಸ್ ಮಾಡ್ಬೋದು. ಅಂದರೆ ನಿನ್ನ ಎನರ್ಜಿ ನೀನು ಹೆಂಗೆ ಬೇಕಂಗೆ ಯೂಸ್ ಮಾಡ್ಬೋದು. ಈಗ ನಿನ್ನ ಎನರ್ಜಿ ಏನಾಗ್ತಿದೆ ಅಂದರೆ, ಹಾಸಿಗೆ ಮೇಲೆ ಕೂತು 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 ಅಯ್ಯೋ ನನಗೇನೋ ಆಯಿತು, ನನಗೇನೋ ಆಗ್ತಾ ಇದೆ, ನಾನೀಗ ಸತ್ತೋಗ್ಬಿಡ್ತೀನಿ, ಅಯ್ಯೋ ಹಂಗಾಗುತ್ತೆ ಹಿಂಗಾಗುತ್ತೆ.
ಹಾ ಸರ್.
ನೀನು ಕಂಡುಕೊಂಡ ಕಲ್ಪನೆಗಳು ಆಲೋಚನೆಗಳನ್ನೇ ಸತ್ಯ ಅಂದುಕೊಳ್ತೀಯ, ಅದರಲ್ಲೇ ಜೀವನ ಪೂರ್ತಿ ದಿನ ಪೂರ್ತಿ ಬ ಜೀ ಜೀವಿಸ್ತೀಯ. ನಿನಗೆ ಏನಾದರೂ ಒಂದು ನೋವಾದಾಗ ಅದು ಯಾಕಾಯಿತು, ಅಯ್ಯೋ ನಾನು ಸಾಯ್ತೀನೋ ಏನೇನೋ ಆಲೋಚನೆ ಮಾಡೋದು ಬಿಟ್ಟು, ಅಯ್ಯೋ ಎರಡು ವರ್ಷದಿಂದ ಬರ್ತಲೇ ಐತೆ ಹೋಯ್ತಲೇ ಐತೆ ಬಿಡು, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡಬೇಕು ಅಂತ ಸುಮ್ಮನೆ ಆದ್ರೆ ಮುಗೀತು. ಈಗ ನಾನು ಈ ಪರಿಸ್ಥಿತಿಯನ್ನು ದಾಟಿ ಬಂದವನು. ನನಗೆ ಅಪೆಂಡಿಕ್ಸ್ ಆಪ್ರೇಷನ್ ಆದಾಗ ತುಂಬ ಹೆದರ್ಕೊಂಡ್ಬಿಟ್ಟಿದ್ದೆ ನಾನು.
ಹೌದು ಸರ್ ಅದು ಮಾಡಿದ್ರಿ ಸರ್ ನೋಡಿದ್ವಿ.
ನನ್ನ ಅನುಭವನೇ ಹೇಳ್ತಿದ್ದೀನಿ ಕಣಯ್ಯ ನಿನಗೆ.
ಹ್ಮ್.
ನಾವು ನಮ್ಮ ಅಜ್ಜಿ ತಾತ, ನಮ್ಮ ಅತ್ತೆ ಮಾವ, ನಮ್ಮ ಅಮ್ಮ ಎಲ್ಲ ಬದುಕಲ್ಲ ಅನ್ನೋ ರೇಂಜ್ಗೆ ಹೋಗ್ಬಿಟ್ರು.
ಹಾ ಅದೇ ಸರ್.
ನಾನು ಹಾಗೆ ಅಂದ್ಕೊಂಡ್ಬಿಟ್ಟಿದ್ದೆ.
ಹ್ಮ್.
ನನ್ಗೆ ನಿಜ ನೀನು ನಂಬೇಕಪ್ಪ, ಜಾಂಡೀಸ್ ಅನ್ನೋದು ಆ ಸಮಯದಲ್ಲಿ ಆಗಿದೆ ಅಂತ ಔಷಧಿ ಎಲ್ಲ ಕೊಡಿಸ್ತು. ಕಡೆಗೆ ಎಲ್ಲಿಗೆ ಹೋದ್ರೂ ಏನು ಕಾಯಿಲೆ ಅಂತಲೇ ಹೇಳ್ತಾ ಇಲ್ಲ ಪುಣ್ಯಾತ್ಮ, ಯಾರೂ ಹೇಳ್ತಾ ಇಲ್ಲ.
ಹಾ ಸರ್.
ನಾನು ಯಾವ ಸ್ಥಿತಿಗೆ ಬಂದ್ಬಿಟ್ಟು, ನಾನು ಇಷ್ಟೊತ್ತು ನಿನಗೇನು ಮೋಟಿವೇಟ್ ಮಾಡ್ದಲ್ಲ, ಇದೆಲ್ಲ ನಂದೇ ಅನುಭವ.
ಅದೇ ಸರ್, ನೀವ ಎಷ್ಟೆಲ್ಲಾ ಜನರಿಗೆ ಸಾಂತ್ವನ ಹೇಳ್ತಿರಲ್ಲ.
ನಾನೇ ಅಂದ್ಕೊಳ್ತಾ ಇದ್ದೆ, ಅಯ್ಯೋ ನನಗೊಂದು ರೋಗ ಇದೆ ಅಂತ ಹೇಳ್ರೋ, ಏನಾದರೂ ಮಾತ್ರೆ ಕೊಟ್ರಪ್ಪ ಅಂತ ನಾನು ಹೇಳ್ತಾ ಇದ್ದೆ. ಯಾಕಂದ್ರೆ ಈ ಹೋಗಿದ್ದೆಲ್ಲ ನಾರ್ಮಲ್ ಅಂತಾರೆ, ಇಲ್ಲಿ ನೋಡಿದ್ರೆ ಏನೂ ಆಗ್ತಾ ಇಲ್ಲ. ಆಮೇಲೆ ಒಂದೊಳ್ಳೆ ಸೈಕಿಯಾಟ್ರಿಸ್ಟ್ನ ಭೇಟಿ ಮಾಡಿ ಅದ್ರ ಬಗ್ಗೆ, ಅಂದರೆ ಆ ಆಪ್ರೇಷನ್ ಅನ್ನೋದು ನನ್ನ ಜೀವನದಲ್ಲಿ ಅದೇ ಮೊದಲು.
ಹಾ ಸರ್.
ಅಲ್ಲಿ ಒಂದು ಇಲ್ಲೇ ಬೆಂಗಳೂರು ಆಸ್ಪತ್ರೆಯಲ್ಲಿ ಆಪ್ರೇಷನ್ ಆಗೋ ಟೈಮಲ್ಲಿ ಬಾಯಿಗೆ ಆಕ್ಸಿಜನ್ ಹಾಕಿದ್ರಲ್ಲ, ಆಪ್ರೇಷನ್ ಟೈಮಲ್ಲಿ ಅದು ಸ್ವಲ್ಪ ಕ ಸೈಡಿಗೆ ಒಳ್ಕೊಂಡು ಆಕ್ಸಿಜನ್ ನನಗೆ ಬರ್ತಾ ಇಲ್ಲ, ನಾನು ಒದ್ದಾಡ್ತಾ ಇದ್ದೆ, ನನ್ನ ಕತೆ ಮುಗೀತು ಅಂತ ಇನ್ನು ಡಾಕ್ಟ್ರ್ ಅಷ್ಟೊತ್ತಿಗೆ ನೋಡಿ ಅಯ್ಯೋಯ್ಯೋ ಇದು ಇದಾಗಿದೆ ಅಂತ ಅವ್ರು ಹಾಕಿದ್ರು.
ಹಾ ಸರ್.
ನಾನು ಅಲ್ಲಿ ಭಯ ಬಿದ್ದುಬಿಟ್ಟೆ. ಅಂದರೆ ನಾನು ಇನ್ನೇನು ನನ್ನ ಕತೆ ಮುಗೀತು ಅನ್ನೋ ಬಂದಾಗ ಎಂಥವ್ರಿಗೂ ಭಯ ಆಗುತ್ತಲ್ಲ.
ಹಾ ಸರ್.
ಅದು ಒಂದು ಗಳಿಗೆ ಮುಂದಿನ ಮೂರ್ನಾಲ್ಕು ತಿಂಗಳು ನನ್ನನ್ನು ಅಯ್ಯೋ ಅನ್ನಿಸ್ಬಿಡ್ತು.
ಹ್ಮ್.
ಅವಾಗ ಮನೆ ಅರ್ಧ ಬರ್ಧ ಆಗಿತ್ತು, ಆಶ್ರಮ ಅರ್ಧ ಬರ್ಧ ಆಗಿತ್ತು, ನನ್ನ ತಾಯಿ ಅಯ್ಯೋ ಎಲ್ಲ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ರು ಆಲ್ಮೋಸ್ಟು.
ಹಾ
ಅಂದರೆ ನೋಡಿ, ಅವತ್ತು ನನ್ನನ್ನು ಆ ಭಯ ಅನ್ನೋದು ಎಷ್ಟು ಆಟ ಆಡಿಸ್ತು. ನಾನು ಸಿ ಬೇರೆ ಎಂತಕ್ಕೂ ಭಯ ಪಟ್ಟವನಲ್ಲ, ಆದರೆ ಅಲ್ಲಿ ಆ ಡಾಕ್ಟ್ರು ಮಾಡಿದ ಒಂದು ಚಿಕ್ಕ ಎಡವಟ್ಟು ನನಗೆ ಆ ಮಟ್ಟಿಗೆ ಭಯ. ಆದರೆ ಆಕ್ಸಿಜನ್ ಗಟ್ಟಿಗೆ ಹಾಕಬೇಕಿತ್ತು, ಆ ಕಡೆ ಯಾರಾದ್ರೂ ನೋಡಬೇಕಿತ್ತು. ಬಟ್ ಅವ್ರು ಅಲ್ಲಿ ಮಾತಾಡಿಕೊಂಡು ಮಾತಾಡಿಕೊಂಡು ನನ್ನ ಬೆನ್ನಿಗೆ ಏನೋ ಒಂದು ಇದನ್ನು ಕೊಟ್ಟಿದ್ರು, ಅಂದರೆ ಸ್ವಲ್ಪ ಪ್ರಜ್ಞೆ ತಪ್ಪೋ ಥರ ಅಥವಾ ಏನು ಕುಯ್ದ್ರು ನೋವಾಗದೇ ಇರೋ ಥರ, ಅದನ್ನೇನೋ ಅಂತಾರೆ,
ಹಾ ಸರ್. ಆಪ್ಷನ್
ಸ್ವಲ್ಪ ಪ್ರಜ್ಞೆ ಹೋಗೋ ಥರ, ಏನು ನಮ್ಮ ದೇಹಕ್ಕೆ ಒಳ್ಳೆ ದೇಹ ಎಲ್ಲ ಒಳ್ಳೆ ಮಂಜು ಏನು ಜವ್ವು ಹಿಡ್ದಾಗ ಆಗುತ್ತಲ್ಲ, ಏನು ಕುಯ್ದ್ರು ಎಲ್ಲಿ ಹೊಡೆದ್ರು ಗೊತ್ತಾಗಲ್ಲ, ಹಂಗಾಗಿರುತ್ತೆ ದೇಹ.
ಪ್ರಜ್ಞೆ ತಪ್ಪಿಸುತ್ತ ಸರ್.
ಹೌದಲ್ಲ, ಅದು ಅದನ್ನು ಮಾಡ್ತಾರೆ. ಆವಾಗ ಅವ್ರು ಆ ಕಡೆಗೆ ಗಮನ ಹೋಗ್ಬಿಟ್ಟು ನನಗೆ ನೋಡ್ಕೊಂಡಿಲ್ಲ ಅವರು. ನಾನು ಕೈ ಆಡಿಸಿ ಕೂಗ್ತಾ ಇದ್ದೀನಿ ನೋಡ್ರೋ ಅಂತ. ನೋಡಿ ಇವತ್ತು ನಾನು ನಗ್ತಾ ಹೇಳ್ತಾ ಇದ್ದೀನಿ, ಅವತ್ತು ನಾನು ಬದುಕು ಮುಗೀತು ಅಂದ್ಕೊಂಡಿದ್ದೆ. ಅಲ್ಲಿ ಸ್ವಲ್ಪ ಭಯ ಬಿದ್ದಿದ್ದು ಹಂಗಾಯ್ತು. ಕಡೆಗೆ ಸೈಕಾಟ್ರಿಸ್ಟ್ ಹತ್ರ ಹೋಗಿ ಸ್ವಲ್ಪ ಸರಿ ಮಾಡಿಕೊಂಡೆ. ಅಂದರೆ ನಾನು ಏನೇ ಹೇಳ್ತಾ ಇದ್ದೀನಿ ಸಂಪೂರ್ಣವಾಗಿ ಈ ಈಗ ನಾನು ಸಾವಿರ ಜನಕ್ಕೆ ಮೋಟಿವೇಟ್ ಮಾಡೋನು, ಅವತ್ತು ನಾನು ಸಿ ನಾನು ಬೇರೆ ಬೇರೆ ವಿಚಾರದಲ್ಲಿ ನಾನು ಬಹಳ ಗೌರವಾನ್ವಿತವಾಗಿ ನನಗೇನು ಸರಿ ಏನು ತಪ್ಪು ನಾನು ನಿಭಾಯಿಸ್ಕೊಂಡು ಬರ್ತೀನಿ. ಬಟ್ ಇಲ್ಲಿ ಯಾರೋ ಮಾಡಿದ ಎಡವಟ್ಟಿಗೆ ನಾನು ಅವತ್ತು ಭಯ ಪಟ್ಟುಬಿಟ್ಟೆ.
ಹಾ ಸರ್.
ಅದು ಒಂದರಿಂದ ನಾಲ್ಕೈದು ತಿಂಗಳು ನರಳಾಟ ಪಟ್ಟೆ, ಕಾರ್ಯಕ್ರಮನೂ ಮಾಡಲಿಕ್ಕಾಗಲಿಲ್ಲ. ಸೊ ಇದು ಹೇಳ್ತೀನಿ, ಎಲ್ಲರ ಬದುಕಲ್ಲೂ ಆಗುತ್ತೆ. ನನಗೂ ಅವಾಗ ಹಂಗೆ ಅನಿಸ್ತಿತ್ತು, ದೇಹ ಸುಸ್ತಾಗ್ಬಿಡೋದು, ದಿವ್ಸಕ್ಕೆ ಎಂಟತ್ತು ಸಾರಿ ಊಟ ಮಾಡೀನಿ, ಇನ್ನು ಉಂಡು ಐದು ನಿಮಿಷ ಆಗಿರಲ್ಲ, ಅಯ್ಯೋ ನನಗೆ ಹೊಟ್ಟೆ ಹಸಿದು, ನನ್ನ ಕೈಲಿ ಆಗ್ತಾ ಇಲ್ಲ, ನಾನು ಬಿದೋಯ್ತೀನಿ ಅನ್ನೋ ಮಟ್ಟಿಗೆ ಆಗ್ಬಿಡೋದು.
ಅದೇ ಸರ್.
ಸೊ ನಿನಗೆ ನನ್ನ ಅನುಭವನೇ ಹೇಳ್ತಾ ಇದ್ದೀನಿ, ಅದು ಅಲ್ಲ ಅದು ಸಾಯ್ತೀನಿ ಅದು ಇದು ಏನಲ್ಲಪ್ಪ, ನಾನು ಹೇಳ್ತೀನಲ್ಲಯ್ಯ. ನನಗೆ ಆ ಸಮಯದಲ್ಲಿ ದೊಡ್ಡವರು ಊರಿನವರು ಬಂದು ಹೇಳೋರು, ನೋಡಪ್ಪ ಸಾವು ಯಾವತ್ತಿದ್ರೂ ಬಂದೇ ಬರುವಂಥದ್ದು, ನೀನು ಯಾಕೆ ಭಯಪಟ್ಟು ಇದು ಮಾಡ್ಕೊಳ್ತೀಯ, ನೀನು ಧೈರ್ಯವಾಗಿರಬೇಕು ಅನ್ನೋರು. ನಾನು ಅದನ್ನೇ ನಿನಗೆ ಹೇಳ್ತಾ ಇದ್ದೀನಿ. ನಿನ್ನ ತಂದೆ ತಾಯಿ ಮುಖ ನೋಡು, ಎಲ್ಲ ಸರಿ ಹೋಗುತ್ತೆ. ನೀನು ನಗರ ಕಡೆ ಬಂದು ನಾನು ನಿನಗೆ ಬೇಕಾದರೆ ಒಂದೊಳ್ಳೆ ಸೈಕ್ಯಾಟ್ರಿಸ್ಟ್ ನಂಬರ್ ಕೊಡ್ತೀನಿ, ಅವ್ರು ಹೇಳಿದ ಥರ. ಈ ಸೈಕ್ಯಾಟ್ರಿಸ್ಟ್ ಅನ್ನೋ ಕಾಯಿಲೆ ಇದೆಯಲ್ಲಪ್ಪ, ಕಾಯಿಲೆ ಅಂತ ಹೇಳಲಿಕ್ಕಾಗಲ್ಲ, ಆ ಮನೋಬಲ ಕುಗ್ಗೋದಿದೆಯಲ್ಲ ಅದು ವರ್ಷಾನುಗಟ್ಲೆ ತಗೊಳ್ಳುತ್ತೆ ಕ್ಯೂರ್ ಆಗೋಕೆ.
ಹ್ಮ್. ಹಾ ಸರ್.
ಅದು ಎರಡು ಮೂರು ತಿಂಗಳಿಗೆ ಈಗ ಜ್ವರ ಬಂತು ಹೋಗಿ ಮಾತ್ರೆ ತಗೊಂಡು ಬಂದೆ ಬೆಳಗ್ಗೆ ಸರಿ ಹೋ, ಅದು ಹಂಗಾಗಲ್ಲ. ಅದು ಅದು ನಮ್ಮ ವ್ಯಾಯಾಮ, ದೇವ್ರ ಮೇಲಿನ ನಂಬಿಕೆ, ನಾನು ಸ್ವಲ್ಪ ಓಡಾಡಬೇಕು, ಆಚೆ ಹೋಗಬೇಕು, ಸೂರ್ಯ ಪ್ರಕೃತಿ ಎಲ್ಲವನ್ನು ಬೆರಿಬೇಕು, ಜನರ ಜೊತೆ ಬೆರಿಬೇಕು.
ಹಾ ಸರ್.
ಸ್ವಲ್ಪ ಆಗುತ್ತೆ, ನೋವಾಗುತ್ತೆ, ಸುಸ್ತಾಗುತ್ತೆ, ಏನೇನೋ ಆಲೋಚನೆ ಬರುತ್ತೆ. ಬಟ್ ನಿನಗೆ ಬರೋ ಸಾವಿನ ಆಲೋಚನೆಯನ್ನೇ ಸತ್ಯ ಅಂದ್ಕೊಂಡು ಕೂತ್ಕೊಳ್ಳೋದು ನಿನ್ನ ತಪ್ಪು.
ಹಾ ಸರ್.
ಯಾಕಂದ್ರೆ ಹಂಗಾಗೋದಾಯಿದ್ರೆ ನೀನು ಎಷ್ಟು ಸತಿ ಸಾಯ್ಬೇಕಿತ್ತು ಇಷ್ಟೊತ್ತಿಗೆ, ಎರಡು ವರ್ಷದಿಂದ
ಹಾ ಅದೇ ಸರ್.
ಅಲ್ವ? ಎಷ್ಟು ಸಲ ಬಂದಿದೆ ಆ ಆಲೋಚನೆ ಅದು? ಸೊ ಹಾಗಾಗಿ ನೀನು ಕಾರ್ಯಕ್ರಮ ಮುಗ್ದಾದ್ಮೇಲೆ ನನಗೊಂದು ಮೆಸೇಜ್ ಮಾಡು.
ಅದೇ ಸರ್.
ಇಲ್ಲ ನಿನಗೆ ಯಾವುದು ಈಗ ಅದು ಊರ ಕಡೆ ನೀವಿರೋ ಕಡೆ ಅಷ್ಟು ಸಿಗೋದಿಲ್ಲ ಅಥವಾ ಅಷ್ಟು ಅವ್ರಿಗೆ ಗೊತ್ತಿರೋದಿಲ್ಲ, ಬಟ್ ಒಳ್ಳೆ ಸೈಕ್ಯಾಟ್ರಿಸ್ಟ್ನ ಹಿಡಿದು ಹ್ಞೂ ನೀನು ಆ ಕೆಲಸ ಮಾಡು.
ಹ್ಮ್. ಹಾ
ಅದನ್ನು ಬಿಟ್ಟು ನಿನಗೆ ಯಾವ ಕಾಯಿಲೆನೂ ಇಲ್ಲ, ಯಾವ ದೇವರಿಂದೂ ಅಲ್ಲ, ದೆವ್ವದ್ದು ಅಲ್ಲ. ನೀನು ಸ್ವಲ್ಪ ನೀನು ಏ ನಾನು ಬದುಕ್ತೀನಿ, ನನ್ನಿಂದ ಸಾಧ್ಯ ಇದೆ, ನಾನು ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ತೀನಿ. ನೀನು ಸ್ವಲ್ಪ ನಗು ನಗುತ್ತಾ, ನಿನ್ನ ನಗುವೇ ನಿನ್ನ ಧೈರ್ಯವೇ ಇದಕ್ಕೆ ಮದ್ದು.
ಹಾ ಸರ್.
ಆಸ್ಪತ್ರೆಯಲ್ಲಿ ಮಾತ್ರೆ ಐವತ್ತು ಪರ್ಸೆಂಟ್ ಕೆಲಸ ಮಾಡಿದ್ರೆ, ಇಲ್ಲ ನಾನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ನಾನು ಹೋಗ್ತೀನಿ, ನಾನು ಬದುಕ್ತೀನಿ ಅನ್ನೋ ಮಟ್ಟಿಗೆ ನಿನಗೆ ಧೈರ್ಯ ಇರುತ್ತಲ್ಲ, ಅದು ಐವತ್ತು ಪರ್ಸೆಂಟ್ ಕೆಲಸ ಮಾಡುತ್ತೆ. ಹಾಗಾಗಿ ಧೈರ್ಯವಾಗಿರು. ಆ್ಯಂಡ್ ಏನು ಆಸ್ಪತ್ರೆಗೆ ಹೋಗೋದು, ಏನೋ ಆಗ್ಬಿಟ್ಟಿದೆ, ಪದೇ ಪದೇ ಹಾರ್ಟ್ ಚೆಕ್ ಮಾಡಿಸೋದು, ಇ ಸಿ ಜಿ ಚೆಕ್ ಮಾಡಿಸೋದು. ನಾನು ಅವಾಗ ಹಂಗೆ ಮಾಡೀನಿ.
ಹಾ ಸರ್.
ಅಯ್ಯೋ ನನಗೆ ಎದೆ ನೋವು, ಕರ್ಕೊಂಡೋಗಿ ನಾನು ಆಸ್ಪತ್ರೆಗೆ.
ಹ್ಮ್.
ನಮ್ಮ ಪಾಪ ನಮ್ಮ ಮನೆಯವರು ಏ ಅವರು ಅಯ್ಯೋ ಇಲ್ಲ ಪಾಪ ಸುಮ್ಮನಿರಯ್ಯ ಏನೂ ಇಲ್ಲ ಅನ್ನೋರು. ಇಲ್ಲ ಇಲ್ಲ ಕರ್ಕೊಂಡೋಗಿ ಕರ್ಕೊಂಡೋಗಿ ನಿನ್ನ, ಯಾಕಂದ್ರೆ ನನಗೆ ಎಲ್ಲೆಲ್ಲಿ ನೋವು ಬರೋದು ನನಗೆ ಗೊತ್ತಾಯ್ತಿರಲ್ಲ.
ಹೌದು ಸರ್.
ಇ ಸಿ ಜಿ ಮಾಡಿಸಿ ಮಾಡಿಸಿ ಅಯ್ಯೋ ನಿನಗೇನು ಇಲ್ಲ ಕಣ್ ಪಾಪ ಅನ್ನೋರು.
ಹಾ ಸರ್.
ಹಂಗೆ ನಮ್ಗೇನೇನೋ ಅನ್ಸೋಕೆ ಶುರು ಆಗ್ಬಿಡುತ್ತೆ. ಇದರಲ್ಲಿ ಏನೋ ಆಲೋಚನೆ ಮಾಡಿ ತಪ್ಪು ತಿಳ್ಕೊಂಡು ಅಪಾರ್ಥ ಮಾಡಿಕೊಂಡು ಏನೇನೋ ದುಡ್ಡು ಕಳ್ಕೊಳ್ಬೇಡಪ್ಪ. ಹ್ಞೂ ನೀನು ಜಸ್ಟ್ ಒಳ್ಳೆ ಸೈಕ್ಯಾಟ್ರಿಸ್ಟ್ನ ಭೇಟಿ ಮಾಡು.
ಹಾ ಸರ್.
ಆ್ಯಂಡ್ ಪದೇ ಪದೇ ಸ್ವಲ್ಪ ದೇವಸ್ಥಾನಗಳಿಗೆ ಸ್ವಲ್ಪ ಇಂಥ ಧೈರ್ಯದ ಮಾತುಗಳನ್ನು ಕೇಳ್ತಾ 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 ನಿನ್ನ ಬದುಕಿದು ನೀನೇ ಆಚೆ ಬರಬೇಕು. ಇಲ್ಲಿ ಸಿ ಅಂತಿಮವಾಗಿ ಬದುಕಿದ್ರು ಸತ್ರು ಅದು ನಮ್ಮದೇ ಬದುಕಲ್ವನಪ್ಪ.
ಹಾ ಸರ್.
ನಾನು ಅವ್ರಿವ್ರನ್ನು ದೂಷಿಸ್ಕೊಂಡು ಎಷ್ಟು ದಿನ ಇರಲಿ?
ಹೌದು ಸರ್.
ಹಾಗಾಗಿ ನಿನ್ನ ಬದುಕನ್ನು ನೀನು ಆ ರೀತಿ ಧೈರ್ಯವಾಗಿ ಕಳಿ. ಒಳ್ಳೊಳ್ಳೊಳ್ಳೆ ಸೈಕಿಯಾಟ್ರಿಸ್ಟ್ನ ಭೇಟಿ ಮಾಡು, ನಿನ್ನ ಬದುಕಿಗೆ ಅಥವಾ ನಿನ್ನ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಭಯ ಬೇಡ, ಅರ್ಥ ಆಯ್ತಲ್ಲ?
ಹಾ ಸರ್.
ಹ್ಞೂ ನಿನಗೆ ಹಂಗೂ ಸೈಕಿಯಾಟ್ರಿಸ್ಟ್ ಬೇಕು, ನಾನು ಬೆಂಗಳೂರಿಗೆ ಬಂದು ತೋರಿಸ್ಕೊಳ್ತೀನಿ ಅನ್ನೋದಾದರೆ ನಾನು ಖಂಡಿತ ಅವ್ರ ನಂಬರ್ ಕೊಡ್ತೀನಿ. ಭಾಳ ಒಳ್ಳೆ ಡಾಕ್ಟ್ರು. ಸೊ ನೀನು ಸ್ವಲ್ಪ ಧೈರ್ಯವಾಗಿ ಇಲ್ಲ ಅಲ್ಲೇ ತೋರಿಸು, ಇಲ್ಲ ನಂಬರ್ ಬೇಕಾದರೆ ಕೇಳು.
ಇದು ಹಾ
ಅದು ಬಿಟ್ಟು ಇದಕ್ಕೆ ನೀನು ಬೇರೆ ಎಲ್ಲಿಗೆ ಹೋದರೂ ನಿನ್ನ ಬಾಳು ಇಷ್ಟೇ, ನೀನು ನಾರ್ಮಲ್ ಅಂತ ಬರುತ್ತೆ, ಯಾರೂ ಏನೂ ನಿನಗೆ ಔಷಧಿ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಚೆನ್ನಾಗಿ ಊಟ ಮಾಡು, ಸ್ವಲ್ಪ ಒಳ್ಳೆ ವಿಚಾರ ಕೇಳು. ಟಿ ವಿ ನ್ಯೂಸಲ್ಲಿ ಇವತ್ತೆಲ್ಲ ಮೊಬೈಲ್ ತೆಗೆದ್ರೆ ಕೊಲೆ, ದರೋಡೆ, ಸುಲಿಗೆ, ದ್ವೇಷ, ಅವ್ರಿಗೆ ಅವಾಜ್ ಹಾಕೋದು, ಇವ್ರಿಗೆ ಅವ ಇವೆಲ್ಲ ಬಿಟ್ಬಿಡು.
ಹಾ ಸರ್.
ಯಾಕಂದರೆ ಈ ಮಾನಸಿಕ ವಿಚಾರಗಳಿದ್ದಾವೆ, ಕೆಲವೊಬ್ರಿಗೆ ಪಟಾಕಿ ಹೊಡೆದ್ರೆ ಸಹಿಸ್ಕೊಳ್ಳೋಕ್ಕಾಗಲ್ಲ.
ಹೌದು ಸರ್, ಅಷ್ಟ್ ತೊಂದ್ರೆ ಆಗತ್ರಿ ಅವ್ರ ಒಳಗ ನೋವು ಅಷ್ಟ ಅಷ್ಟ ಆ ತರ ಇರ್ತ್ರಿ.
ಹೌದೌದು ಹೌದೌದು, ಅದು ಹುಚ್ಚಿಡ್ದಂಗೆ ಆಗ್ಬಿಡುತ್ತೆ. ಅವಾಗ ನಾನೇನು ಮಾಡಬೇಕು, ಸ್ವಲ್ಪ ಮನಸ್ಸನ್ನು ಗಟ್ಟಿಯಾಗಿ ತಗೊಂಡು ಪಟಾಕಿ ಎಲ್ಲ ಪ್ರಳಯ ಆದರೂ ನಾನೇನು ಮಾಡಲ್ಲ, ನಾನು ಅದಕ್ಕೆ ತಲೆ ಕೆಡಿಸ್ಕೊಳಲ್ಲ ಅಂದ್ಕೊಂಡು ನೀನು ಒಳ್ಳೆ ಸುದ್ದಿ ಕೇಳಬೇಕು, ಪ್ರವಚನಗಳನ್ನ ಕೇಳಬೇಕು, ಧೈರ್ಯದ ಮಾತುಗಳನ್ನ ಕೇಳಬೇಕು.
ಹಾ ಸರ್.
ಯಾಕಂದರೆ ನೀನು ಈ ಸಮಯದಲ್ಲಿ ಕಣ್ಣಿಂದ ಏನು ನೋಡ್ತೀಯ, ಕಿವಿಯಿಂದ ಏನು ಕೇಳ್ತೀಯ, ಇದು ಕೂಡ ಔಷಧಿನೇ.
ಹಾ ಸರ್.
ಕೆಲವೊಬ್ರು ಎಂಥ ವಿಕೃತ ಮನಸ್ಥಿತಿ ಇರ್ತವೆ, ಅವ್ರಿಗೆ ಕಾಯಿಲೆ ಇರುತ್ತೆ, ಅವ್ರಿಗೆ ಭಯ ಇರುತ್ತೆ, ಆದರೂ ದೆವ್ವ ಸಿನಿಮಾ ನೋಡ್ತಾರೆ.
ಹಾ ಹೌದು ಸರ್, ಹೌದು ಸರ್.
ಯಾಕಂದ್ರೆ ಅದರಲ್ಲೂ ಏನೋ ಒಂದು ಸುಖ ಸಿಗ, ಭಯ ಪಡ್ತಿರೋದೇ ಅವ್ರಿಗೆ ಸುಖ.
ಹಾ ಸರ್.
ಆ ಹಾಗಾಗಿ ಅದೊಂದು ನಶೆ, ಹಂಗಾಗೋದು ಬೇಡ. ನೀನು ನೋಡೋದು ಕೇಳೋದೆಲ್ಲ ಒಳ್ಳೆಯದೇ ಆಗಿರಬೇಕು ಖಂಡಿತ.
ಹಾ ಸರ್.
ಇನ್ನು ಆರು ಅಥವಾ ಎಂಟು ತಿಂಗಳ ಒಳಗಡೆ ನೀನು ಇದರಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ತೀಯ. ಅದರ ಸಿಂಪ್ಟಮ್ಸ್ ಅಥವಾ ಚಿಕ್ಕ ಪುಟ್ಟದಾಗಿ ವರ್ಷಾನುಗಟ್ಟಲೆ ಇರ್ಬೋದು, ಆದರೆ ನೀನು ಸಾಮಾನ್ಯನಾಗಿ ಬದುಕ್ತೀನಿ ಅಂತ ನೀನು ನಿರ್ಧಾರ ಮಾಡಿದ್ರೆ ಎಂಟು ತಿಂಗಳೊಳಗಡೆ ನೀನು ಇದರಿಂದ ಹೊರಗಡೆ ಬರ್ತೀಯ. ಧೈರ್ಯವಾಗಿರು.
ಹಾ ಸರ್, ಅಂದ್ರ ಇದು ಜೀವನದಲ್ಲಿ ಏನ್ ಗುರಿನೇ ಇಲ್ಲ ಸರ್, ಸ್ಪಷ್ಟತೆ ಅನ್ನೋದಿಲ್ಲ ಸರ್.
ಮೊದಲು ಇದರಿಂದ ಹೊರಗಡೆ ಬಾರಯ್ಯ ನೀನು.
ನೀವು
ಇದರಿಂದ ಹೊರಗಡೆ ಬರೋದು ಒಂದು, ಆ್ಯಂಡ್ ಇಪ್ಪತ್ತೊಂದು ವಯಸ್ಸಲ್ವಾ, ಏನು ಓದಿದೀಯಪ್ಪ ನೀನು?
ಜೀವನದಲ್ಲಿ ಗುರಿ ಅಂತ ಏನಿಲ್ಲ ಸರ್, ಸ್ಪಷ್ಟತೆ ಅನ್ನೋದಿಲ್ಲ ಸರ್. ಸರ್ ಟೆನ್ ಕಂಪ್ಲೀಟ್ ಆಗಿದೆ ಸರ್.
ಅಯ್ಯೋ, ಮುಂದಕ್ಕೆ ಓದ್ಲಿಲ್ವಾ?
ಮುಂದ್ಕ ಅದ ಕರೋನಾ ಬಂತಲ್ಲ ಸರ್, ಕರೋನಾ ಟೈಮ್ ಅಲ್ಲಿ ಓದಕ್ ಆಗ್ಲಿಲ್ಲ ಸರ್.
ಈ ಈಗ ಈಗ ಓದ್ತಾ ಇಲ್ವಾ?
ಈಗಿಲ್ಲ ಸರ್, ಇದ್ರ ಸಂಬಂಧ ಹೆಲ್ತ್ ಇಶ್ಯೂ ಇರೋದ್ರಿಂದ ಹಂಗ ಹೊಲ್ಮನಿ ಕೆಲ್ಸ ಅದ ಅಪ್ಪರ್ ಜೋಡಿ ಮಾಡ್ತಿರ್ತೇನೆ ಸರ್.
ಆಯಿತು, ನಿಮ್ಮ ಅಪ್ಪಾರ ಜೋಡಿನೇ ನಿಮ್ಮ ಅಪ್ಪಂಗೆ ಸ ಅದನ್ನೇ ಆಯಿತು. ಎಜುಕೇಷನ್ ಹತ್ಲಿಲ್ವಾ, ಪರವಾಗಿಲ್ಲ. ನಿನ್ನ ತಂದೆ ತಾಯಿಗೆ ಇರೋದ್ರ ಅವ್ರು ಮಾಡಿರೋದನ್ನು ಉಳಿಸ್ಕೊಂಡು ಇನ್ನೊಂಚೂರು ಸಂಪಾದನೆ ಮಾಡಿಕೊಂಡು ನಿಂಗೆ ರೈತನಾಗೇ ಬದುಕಲಿಕ್ಕೆ ಆಸೆ ಇದೆಯಾ ಅಥವಾ ಅದೇ ನಿನಗೆ ಸೂಟ್ ಆಗುತ್ತಾ, ಅದನ್ನೇ ಅದ್ಭುತವಾಗಿ ಮಾಡು. ಅದೇ ಗುರಿ. ಏನು ರೈತರ ಕೆಲಸ ಮಾಡೋರಿಗೆ ಗುರಿ ಇಲ್ಲ ಅಂತಲ್ಲ, ಅದೇ ದೊಡ್ಡ ಗುರಿ. ಅನ್ನ ಹಾಕೋದೇ ದೊಡ್ಡ ಗುರಿ. ಅರ್ಥ ಆಯ್ತಲ್ಲಪ್ಪ?
ಹಾ ಸರ್.
ಅದನ್ನೇ ಮಾಡು, ಖುಷಿ ಪಡು. ಚೆನ್ನಾಗಿರೋ ಬಟ್ಟೆ ಇಕ್ಕು. ಏನು ಸಿಟಿಲಿರೋರೇ ಚೆನ್ನಾಗಿರೋ ಬಟ್ಟೆ ಇಕ್ಕಬೇಕಾ? ಇಲ್ಲ, ಖುಷಿ ಪಡು. ತಂದೆ ತಾಯಿನ ಖುಷಿ ಪಡಿಸು, ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡು.
ಹಾ
ಇನ್ನು ನೋಡಪ್ಪ, ನಾನು ರೈತರ ಮಗನು, ಶ್ರೀಮಂತರ ಮಗನು, ಎಲ್ರಿಗೂ ಇರೋದು ಇಪ್ಪತ್ನಾಲ್ಕು ಗಂಟೆ, ಎಲ್ರಿಗೂ ಇರೋದು ಒಂದೇ ಹೊಟ್ಟೆ.
ಹಾ ಸರ್.
ಅರ್ಥ ಆಯ್ತಲ್ಲಪ್ಪ?
ಹಾ ಸರ್.
ಹಾಗಾಗಿ ನೀನು ನನಗೇನು ಗುರಿ ಇಲ್ಲ, ಸಿ ನಿನ್ನನ್ನು ಕೊಲ್ತಾ ಇರೋದು ನಿನ್ನ ಒಳಗಿನ ಮನೋರೋಗ ಜೊತೆಗೆ ನಿನ್ನ ಬಗ್ಗೆ ನಿನಗೆ ಇರೋ ಕೀಳಿರಿಮೆ.
ಹಾ ಓಕೆ, ಹೌದು ಸರ್.
ಅಯ್ಯೋ ನಾನು ಏನು ಮಾಡಲಿಲ್ಲ, ಅಯ್ಯೋ ನನಗೊಂದು ಗುರಿ ಇಲ್ಲ, ಅಯ್ಯೋ ನನಗೆ ಸಿ ನಾನು ಬದುಕಿದ್ದೀನಿ ಅನ್ನೋದೇ ಮೊದಲನೇ ಸಂತೋಷ ಪಡೋ ವಿಚಾರ. ಬದುಕಿದ್ರೆ ಇನ್ನು ಐತ್ತು ವರ್ಷ ಆಗಲಿ ಇನ್ನೂ ಏನೋ ಸಾಧಿಸ್ಬೋದಪ್ಪ.
ಹಾ ಸರ್.
ಬದುಕಿನ ಅಸ್ತಿತ್ವವೇ ನಾಶವಾಗ್ತಾ ಇರೋರಿಗೆ ಬದುಕಲ್ಲಿ ದುಡಿಯೋ ದುಡ್ಡಿನ ವಿಚಾರವಾಗಿ ಆಲೋಚನೆ ಬಂದರೆ ಅದೊಂದು ನಗೆಪಾಟ್ಲು. ಹಾಗಾಗಿ ಬದುಕನ್ನೇ ಮೊದಲು ಚೆನ್ನಾಗಿ ಕಟ್ಕೋ, ಇನ್ನೊಂಚೂರು ಸುಧಾರಿಸ್ಕೋ. ಆರೋಗ್ಯದಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ನೀನು ಸದೃಢನಾದರೆ ಈ ನರಳಾಟದಲ್ಲಿ ಇಪ್ಪತ್ತು ವರ್ಷ ಮಾಡೋ ಸಾಧನೆಯನ್ನು ದೈಹಿಕವಾಗಿ ಮಾನಸಿಕವಾಗಿ ಚೆನ್ನಾಗಿದ್ದರೆ ಐದು ವರ್ಷಕ್ಕೆ ಮುಗಿಸಬಹುದು.
ಹಾ ಸರ್.
ಹಾಗಾಗಿ ನೀನೀಗ ಸದ್ಯಕ್ಕೆ ನಿನ್ನ ಮಾನಸಿಕ ದೈಹಿಕ ಆರೋಗ್ಯದ ಕಡೆ ಗಮನ ಕೊಡು, ಚೆನ್ನಾಗಿ ವಾಕ್ ಮಾಡು, ಚೆನ್ನಾಗಿ ಊಟ ಮಾಡು. ತಂದೆ ತಾಯಿಗೆ ಮನೆಗೆ ಬಂದರೆ ನೀನೇ ಜೋಕ್ ಹೇಳಿ ನಗಿಸು, ಖುಷಿ ಪಡು. ಅಯ್ಯೋ ನಮ್ಮ ಮಗ ಮೊದಲೇ ನರಳಾಟದಲ್ಲಿದ್ದಾನೆ ಅಂದರೆ ಯಾವ ತಂದೆ ತಾಯಿ ಖುಷಿ ಪಡ್ಲಿಕ್ಕೆ ಸಾಧ್ಯ?
ಹಾ ಸರ್.
ಹಾಗಾಗಿ ಬಂದಾಗ ಅವರಿಗೆ ಖುಷಿ ಸುದ್ದಿ ಹೇಳು, ಅಯ್ಯೋ ಪರವಾಗಿಲ್ಲ ಅಪ್ಪ, ಪರವಾಗಿಲ್ಲ ಅಮ್ಮ, ಈಗೊಂಚೂರು ಪರವಾಗಿಲ್ಲ. ನಿನ್ನ ಬಾಯಿಂದ ಇಲ್ಲ ನಾನು ಸುಧಾರಣೆ ಆಗ್ತಾ ಇದ್ದೀನಿ ಅಂತಲೇ ಹೇಳಬೇಕು ಫೋನ್ ಮಾಡಿದವ್ರಿಗೆಲ್ಲ. ಅಯ್ಯೋ ಇಲ್ಲ ನನಗೇನೋ ಹಂಗೆ ಆಗ್ತಿದೆ ಅಂದರೆ, ಯಾಕಂದರೆ ನಿನ್ನ ಒಳಗಡೆ ಇರೋದನ್ನು ನೀನು ಹೆಚ್ಚು ಹೆಚ್ಚು ಹೇಳ್ಕೊಂಡಷ್ಟು ನೀನು ಮತ್ತೆ ಹಂಗೆ ಆಗ್ತೀಯ.
ಹಾ ಹಾ ಸರ್.
ಹ್ಞೂ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ನಾನು ಅದನ್ನು ದಾಟಿ ಬಂದಿರೋನಾಗಿ ನಿನಗೆ ಧೈರ್ಯ ತುಂಬ್ತಾ ಇದ್ದೀನಿ, ನಿನಗೆ ಒಳ್ಳೇದಾಗ್ಲಪ್ಪ.
ಅದೇ ಸರ್, ಓಕೆ ಸರ್.
ಹ್ಞೂ ನೋಡಿ ಕತೆ ಇದು <laughs> ಹೇಳೋದು ಸುಲಭ, ಬಟ್ ಅವತ್ತಿಗೆ ಅದು ಇದೆಯಲ್ಲ ಅದು ಬಹಳ ಕಷ್ಟ, ಸುಲಭ ಅಲ್ಲ. ಈ ರೀತಿ ಮಾನಸಿಕವಾಗಿ ತುಂಬ ಜನ ಇವ್ರಿಗೆ ಏನು ಹುಚ್ಚಿಡ್ದಿದ್ಯಾ, ದೆವ್ವ ಹಿಡ್ದಿದ್ಯಾ ಅನ್ಸ್ಬಿಡುತ್ತೆ ಯಾರಿಗೋ ಅವ್ರಿಗೆ ಗೊತ್ತಿಲ್ಲದವ್ರಿಗೆ. ಇದನ್ನು ಇವನು ಏನು ಏನು ಕಾಯಿಲೆ ಇಲ್ಲ ಅಂತ ಡಾಕ್ಟ್ರು, ಇವನು ಯಾಕೆ ಇವನು ಹಿಂಗೆ ಆಡ್ತಾನೆ ಅಂತ ಅದಕ್ಕೆ ಹೇಳ್ತಾರಲ್ಲ, ಅವ್ರವ್ರ ನೋವು ಅವ್ರವ್ರಿಗೆ ಗೊತ್ತು. ಯಾವುದೇ ಆದರೂ ಅಷ್ಟೇ, ನಮಗೆ ಅವ್ರು ಯಾಕೆ ಹಂಗೆ ಆಡ್ತವ್ರೆ, ಅವ್ರು ಯಾಕೆ ಅಳ್ತವ್ರೆ, ಅವ್ರು ಯಾಕೆ ಕೂಗಾಡ್ತವ್ರೆ, ಅವ್ರಿಗೆ ನೋವೇನು ನಮಗೆ ಗೊತ್ತಿಲ್ವಾ, ಕೇಳಿ ತಿಳ್ಕೊಳ್ಬೇಕು. ಅದನ್ನು ಬಿಟ್ಟು ಏಯ್ ಏನೂ ಇಲ್ಲ ಅಂತಾರೆ, ಇವನು ಯಾಕೆ ಹಿಂಗೆ ಆಡ್ತಾನೆ, ಅವ್ರವ್ರ ಬುಡಕ್ಕೆ ಬಂದಾಗಲೇ ಅದು ಗೊತ್ತಾಗೋದು, ಅವ್ರವ್ರು ಅನುಭವಿಸ್ದಾಗಲೇ ಅದು ಗೊತ್ತಾಗೋದು, ಹೌದಲ್ಲ? ಪಾಪ ಈ ರೀತಿ ಆಸ್ಪತ್ರೆಗೆ ಹೋದರೆ ನಾರ್ಮಲ್ಲು ಅಂತಾರೆ, ಅದು ಬಿಡಿಸಿ ಹೇಳೋಣ ಅಂದರೆ ನಮಗೆ ಬರಲ್ಲ. ಊರಿನವ್ರು ನೋಡಿದ್ರೆ ಅವ್ನಿಗೇನೂ ಕಾಯಿಲೆ ಇಲ್ಲ ಕಣೋ, ಅವ್ನು ಯಾಕೋ ಹಂಗಾಡ್ತಾನೆ ಅಂತಾರೆ. ಸೊ ಈ ಸಮಯದಲ್ಲಿ ಹೇಳ್ಕೊಳಕ್ಕೊಬ್ರು ಸಿಗಬೇಕು, ಸಿಕ್ಕರು ಅರ್ಥ ಮಾಡ್ಕೊಳ್ಳೋರು ಸಿಗಬೇಕಲ್ಲ. ಸೊ ಪಾಪ ಕಷ್ಟವಾಗುತ್ತೆ, ಆದರೂ ಧೈರ್ಯವಾಗಿ ಸಾಧಿಸಿ ತೋರ್ಸಪ್ಪ, ನೀನು ಒಳ್ಳೇದಾಗಲಿ.